ಸರ್, ಸಾಮಾನ್ಯವಾಗಿ ಬೆಂಗಳೂರು ಗ್ರಾಮಾಂತರ ಮತ್ತೆ ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರದ ಕಡೆಯವರು ಹೆಚ್ಚಾಗಿ ಈ ದ್ರಾಕ್ಷಿಯನ್ನೇ ಆಯ್ಕೆ ಮಾಡ್ಕೋತಾರೆ ಬೆಳೆಯೋದಿಕ್ಕೆ. ಏನ್ ಕಾರಣ ಅಂತ ಸರ್?
ಇದು
ಬಿಸಿಲಿದ್ರೆ ಮಾತ್ರ ಸ್ವೀಟ್ ಬರ್ತದೆ, ಚಳಿಗಾಲದಲ್ಲಿ ಮಳೆ ಬಿದ್ದಾಗೆಲ್ಲ ಹುಳಿ.
ಹಾ. ಹ್ಮ್ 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 ಹ್ಮ್
ಇವಾಗ ಅದು ಸ್ವೀಟ್ ಇರ್ತದೆ. ಹೆಂಗಿದೆ?
ತುಂಬಾ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ.
ಹಾಂ,
ಆಮೇಲೆ ಇನ್ನೊಂದು ಪ್ರಾಬ್ಲಮ್ ಏನಂದರೆ, ರೈತನಿಗೆ ಡೈರೆಕ್ಟ್ ತಗೊಂಡೋಗಿ ಮಾರ್ಕೆಟ್ಗೆ ಹಾಕೋ ವ್ಯವಸ್ಥೆ ಒಂದು ಇಲ್ಲ ಇಲ್ಲ.
ಹಾ, ಇಲ್ಲ. ಮತ್ತೆ ಈಗ ನೀವು ಇದನ್ನ ಯಾವ ತರ ಎಕ್ಸ್ಪೋರ್ಟ್ ಮಾಡ್ಬೋದು?
ಇದು.
ಯಾರಾದರೂ ರೈತರ ಬಗ್ಗೆ ಅವ್ರ ಆಸಕ್ತಿ ಇರೋರು, ತೋಟ ನೋಡ್ಬೇಕಂತ ಇರೋರು ಬಂದು ಬೇಕಾದ್ರೆ ತೊಗೊಂಡು ಹೋಗ್ಬೋದು, ಅದಕ್ಕೇನಿಲ್ಲ.
ಹಾ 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 ತೋಟ ನೋಡ್ಕೊಂಡು ದ್ರಾಕ್ಷಿನ ತಗೊಂಡು ಹೋಗ್ಬೋದು.
ಹಾಂ, ತೋಟ ನೋಡ್ಬೋದು.
ಸ್ನೇಹಿತರೆ, ತಮ್ಮೆಲ್ಲರಿಗೂ ನೇತ್ರಾ ಕನ್ನಡತಿ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ಒಂದು ವಿಶೇಷ ವ್ಲಾಗನ್ನ ಮಾಡ್ತಾ ಇದ್ದೀನಿ. ಹಣ್ಣುಗಳಲ್ಲಿಯೇ ವಿಶೇಷ ಸ್ಥಾನ ಪಡೆದಂತಹ ದ್ರಾಕ್ಷಿ ಹಣ್ಣಿನ ಬಗ್ಗೆ ಇವತ್ತು ನಾನು ನಿಮಗೆ ಪರಿಚಯಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ ಮತ್ತೆ ದೊಡ್ಡಬಳ್ಳಾಪುರ ಜಿಲ್ಲೆಯವರು ಹೆಚ್ಚಾಗಿ ದ್ರಾಕ್ಷಿಯನ್ನ ಬೆಳೆಯೋದಕ್ಕೆ ಆಯ್ಕೆ ಮಾಡ್ಕೋತಾರೆ. ಯಾಕೆ ದ್ರಾಕ್ಷಿಯನ್ನೇ ಹೆಚ್ಚಾಗಿ ಬೆಳೀತಾರೆ ಅನ್ನೋದನ್ನ ಸಹ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ದ್ರಾಕ್ಷಿಯನ್ನ ಹೇಗೆ ಬೆಳೀತಾರೆ, ಇದಕ್ಕೆ ತಗುಲುವಂತಹ ವೆಚ್ಚ ಎಷ್ಟು, ಲಾಭ ಎಷ್ಟು ಅನ್ನೋದನ್ನ ಸಹ ಇವತ್ತು ರೈತರನ್ನೇ ತಿಳ್ಕೊಂಡು ಮಾಹಿತಿನ ತಿಳ್ಕೊಳ್ಳೋಣ ಬನ್ನಿ. ನಮಸ್ತೆ, ನಿಮ್ಮ ಹೆಸರೇನು ಮತ್ತೆ ಇದು ಯಾವ ಊರು ಅನ್ನೋದನ್ನ ನಮ್ಮ ಸ್ನೇಹಿತರಿಗೆ ಪರಿಚಯ ಮಾಡ್ಕೊಡ್ತೀರಾ?
ನಮಸ್ಕಾರ, ನನ್ನ ಹೆಸರು ಕಾರ್ತಿಕ್ ಗೌಡ ಅಂತ.
ಹಾ
ಇದು ಬಂದು ನಮ್ಮೂರು ಬಂದು ಬನಹಳ್ಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ರೂರಲ್ಲು.
ಹಾ ಓಕೆ
ನಾವು ದ್ರಾಕ್ಷಿನ ಬೆಳಿತೀವಿ ಇವಾಗ.
ಓಕೆ. ನೀವೀಗ ದ್ರಾಕ್ಷಿನ ಬೆಳೀತಾ ಇದ್ದೀರಾ.
ಹಾಂ
ನೋಡ್ಲಿಕ್ಕಂತೂ ತುಂಬಾನೇ ಚಂದ ಕಾಣ್ತಾ ಇದೆ. ಈ ದ್ರಾಕ್ಷಿನ ಬೆಳಿಲಿಕ್ಕೆ ಎಷ್ಟು ಖರ್ಚಾಗತ್ತೆ, ಮತ್ತೆ ಈಗ ಇದರಿಂದ ಎಷ್ಟು ಲಾಭ ಬರಬಹುದು, ಮತ್ತೆ ಈ ಒಂದು ಹೆಲ್ತಿಯಾಗಿ ಇಷ್ಟು ಚೆನ್ನಾಗಿ ಹಣ್ಣು ಬರೋದಿಕ್ಕೆ ಯಾವ ರೀತಿಯಾದಂತಹ ಕ್ರಮಗಳನ್ನ ಅನುಸರಿಸಿದ್ರಿ ಅನ್ನೋದನ್ನ ನಮ್ಮ ಸ್ನೇಹಿತರಿಗೆ ತಿಳಿಸ್ಕೊಡ್ತೀರಾ?
ಹಾಂ, ನಾವು ಇದನ್ನ ಹಾಕಿ ಏನಿಲ್ಲ ಅಂದ್ರೆ ಒಂದು 11 ವರ್ಷ ಆಯಿತು ದ್ರಾಕ್ಷಿ ತೋಟನ ಇವಾಗ ಹಾಕಿ.
ಓ, 11 ವರ್ಷದ ಹಳೆ ತೋಟ ಇದು.
ಹಾಂ, 11 ವರ್ಷ ಆಯಿತು.
ಹಾ ಹಾ ಓಕೆ.
ಇದನ್ನು ನಾವು ಫಸ್ಟು ಉಣ್ದಾಗ ಬೇರೆ ಗಿಡ ಹಾಕಬೇಕು, ಅದಕ್ಕೆ ನಾವು ಗ್ರಾಫ್ಟಿಂಗ್ ಮಾಡಿ ನಾವು ಇದನ್ನ ಬೆಳೆಸಿರೋದು.
ಹ್ಮ್ ಓಕೆ ಓಕೆ.
ಹಾಂ, ಇದೇನಿಲ್ಲ ಅಂದರೂ ಫಸ್ಟ್ ಗಿಡ ಹಾಕಿ ನಾವು ತೋಟ ಮಾಡ್ಬೇಕಂದ್ರೆ ಇಲ್ಲಾಂದ್ರೆ ಒಂದು 5-6 ಲಕ್ಷ ಬೇಕಾಗ್ತದೆ ಇವಾಗಿನ ಬಂಡವಾಳ.
ಹಾ, ಬಂಡವಾಳ. ಸರಿ ಸರಿ.
ಆವಾಗಾದ್ರೆ ಇನ್ನೂ ಸ್ವಲ್ಪ ಕಮ್ಮಿ ಇತ್ತು.
ನೀವು 11 ವರ್ಷದಿಂದ ಮಾಡಿರೋದ್ರಿಂದ ಆಗ ಸ್ವಲ್ಪ ಕಮ್ಮಿ ಬಂಡವಾಳ ಬಿದ್ದಿತ್ತು.
ಹಾಂ, ಕಮ್ಮಿ ಬಂಡವಾಳ, 1.5 ಎಕರೆ ತೋಟ ಹಾಕಿದ್ವಿ ನಾವು.
ಓಕೆ ಓಕೆ. ಈ ದ್ರಾಕ್ಷಿ ಹೆಸರು ಏನ್ ಹೇಳ್ತಾರೆ?
ಇವಾಗೆಲ್ಲ ಚೆನ್ನಾಗಿ.
ಇದೇನ್ ಸೀಡ್ ಅಂತೆ?
ಇದನ್ನು ಕೃಷ್ಣ ಸೀಡ್ಲೆಸ್ ಅಂತಾರೆ. ಹಾಂ, ಗೊತ್ತಿಲ್ದಿರೋರು ಇದನ್ನು ಬ್ಲ್ಯಾಕ್ ಸೀಡ್ಲೆಸ್ ಅಂತಾರೆ.
ಓಕೆ, ಕೃಷ್ಣ ಸೀಡ್ಲೆಸ್ ಅಂತಾರೆ ಸ್ನೇಹಿತರೆ ಇದನ್ನ. ಓಕೆ ಓಕೆ.
ಹಾಂ,
ಹಾ, ಈ ಒಂದು ಇದು ಎಷ್ಟು ಎಕರೆ ಹಾಕಿದ್ದೀರಾ ಈಗ?
ಇವಾಗ ಇದರಲ್ಲಿ 1.5 ಎಕರೆ ಇದೆ, 1250 ಗಿಡ ಇದೆ.
ಹಾ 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 ಸರಿ.
ಹಾಂ,
ಈ ಒಂದು ಎಕರೆಗೆ ನೀವು ಈ ಗಿಡನ ಹಾಕ್ಲಿಕ್ಕೆ ಎಷ್ಟು ವೆಚ್ಚ ಆಗ ತಗ್ಲಿರ್ಬಹುದು ಅಂದಾಜು? 11 ವರ್ಷ ಅಂದ್ರೆ ಸ್ವಲ್ಪ ಅಂದಾಜು.
ಅದೇ ಒಂದು ಗಿಡಕ್ಕೆ ಅಂದರೆ ಅವಾಗಿನ್ನ ಒಂದು 2,000 ತಗಲಿರ್ಬೋದು. ಯಾಕಂದರೆ ಫೆನ್ಸಿಂಗ್ ಮಾಡಬೇಕು ನಾವು, ತೋಟ ಇದೆಲ್ಲ ಚಪ್ಪರ ಎಲ್ಲ ಮಾಡಬೇಕು, ಕಂಬಿ ಹಾಕಬೇಕು, ಕಲ್ಲು ಇದೆಲ್ಲ ಆವಾಗ ಒಂದು 1,000ರಿಂದ 2,000 ಆಗ್ಬೋದು.
ಹಾ, ಹಾಕ್ಬೇಕು, ಕಂಬಿ ಹಾಕ್ತೀರಾ, ಮತ್ತೆ ಈ ಕೂಚ ಇದೆಲ್ಲ ಇತ್ತು.
ಯಾಕಂದರೆ ಒಂದು ಸತಿ ಕ್ರಾಪ್ ಬರೋಕ್ಕೆ, ಗಿಡ ಎಲ್ಲ ಹಾಕೋಕ್ಕೆ ಸ್ವಲ್ಪ ಇನ್ನೂ ಕಮ್ಮಿ ಆಗ್ತದೆ.
ಹ್ಮ್ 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 Okay okay.
ಹಾಂ,
ಈಗ ಅಂದಾಜು ಈಗ ಯಾರಾದ್ರೂ ಈ ಒಂದು ದ್ರಾಕ್ಷಿ ತೋಟನ ಬೆಳಿಬೇಕು ಅಂತ ಇದ್ರೆ ಅವ್ರಿಗೆ ಅಂದಾಜು ಎಷ್ಟು ವೆಚ್ಚ ತಗಲ್ಬೋದು ಒಂದ್ ಎಕರೆ 1.5 ಎಕರೆಗೆ?
ಇವಾಗ 1.5 ಎಕರೆ ಅಂದರೆ ಇವಾಗಿನ್ನ ಒಂದು 2 ಲಕ್ಷ ಜಾಸ್ತಿ ಆಗ್ತದೆ.
ಹಾ
ಯಾಕಂದರೆ ಇವಾಗ ಗೊಬ್ಬರ ಎಲ್ಲ ಜಾಸ್ತಿ ಆಗಿದೆ, ಗಿಡದ ರೇಟು ಜಾಸ್ತಿ, ಪ್ರತಿಯೊಂದು ಜಾಸ್ತಿ ಆಗಿರೋದಕ್ಕಿಂತ ಇವಾಗ ಅದು ರೇಟ್ ಜಾಸ್ತಿ ಆಗುತ್ತೆ ಅವ್ರಿಗೆ.
ಆಗಿದೆ, ಎಲ್ಲ ರೇಟು ಜಾಸ್ತಿ ಆಗಿದೆ. ಹೌದೌದು ಹೌದು. ಹಾ ಹಾ ಹಾ.
ಅಂದರೆ ಅದು ಯಾವ ಥರ ಯಾವ ಬೆಳೆ ಹಾಕ್ತಾರೆ ಆ ವೆರೈಟಿ ಮೇಲೆ.
ಯಾವ ಒಂದು ಸೀಡ್ ಇದನ್ನ ಹಾಕ್ತಾರೆ.
ಹಾಂ, ಸೀಡ್ ಹಾಕಿದ್ರೆ ಸ್ವಲ್ಪ ಕಮ್ಮಿ ಆಗ್ತದೆ.
ಹ್ಮ್.
ಅಂದರೆ ಗಿಡಕ್ಕೆ ತುಂಬ ಔಷಧಿ ಹೊಡಿಬೇಕಾಗ್ತದೆ ಈ ದ್ರಾಕ್ಷಿ ಗಿಡಕ್ಕೆ.
ಸರಿ. ಹಾ,
ಅದಕ್ಕೋಸ್ಕರನೇ ನಮ್ಗೆ ಸ್ವಲ್ಪ ಖರ್ಚು ಜಾಸ್ತಿ ಆಗುತ್ತೆ.
ಜಾಸ್ತಿ ಬರುತ್ತೆ.
ಹಾಂ,
ನೀವು ಈ ದ್ರಾಕ್ಷಿ 11 ವರ್ಷ ಆಯ್ತು ಗಿಡ ಹಾಕಿ ಅಂತ ಹೇಳಿದ್ರಲ್ವಾ?
ಹೌದು. ಹಾಂ,
ಆಗ ನೀವು ಗಿಡನ ಎಲ್ಲಿ ತಂದಿದ್ರಿ?
ಈ
ಎಷ್ಟು ಬಿತ್ತು ಒಂದು ಗಿಡಕ್ಕೆ?
ಏನಿಲ್ಲ, ಒಂದು ಗಿಡ ಅಂದರೆ ನಾವು ಇಲ್ಲಿ ತೋಟದಲ್ಲೇ ಇದನ್ನು ಗ್ರಾಫ್ಟಿಂಗ್ ಮಾಡೋದು, ನಾವು ಕಸಿ ಮಾಡೋದು.
ಕಸಿ ಮಾಡ್ತೀರಾ? ಓಕೆ.
ನಮಗೆ ಯಾವ ಕಡ್ಡಿ ಬೇಕು, ಇವಾಗ ಕೆಳಗಡೆ ಇದೆಯಲ್ಲ, ಈ ಕೆಳಗಡೆ ಈ ಗಿಡನೇ ಬೇರೆ, ಅಂದರೆ ಅದು ಡಾಗ್ರೇಜ್ ಗಿಡ ಅಂತ ರೂಟ್ ಸ್ಟಾಕು.
ಹ್ಮ್. ಹಾ ಹಾ. ಓಕೆ.
ಆ ರೂಟ್ ಸ್ಟಾಕ್ಗೆ ನಮಗೆ ಯಾವ ವೆರೈಟಿ ಬೇಕೋ ಆ ವೆರೈಟಿನ ನಾವು ಇಲ್ಲಿ ಗ್ರಾಫ್ಟಿಂಗ್ ಮಾಡಿದ್ವಿ. ನೋಡಿ, ಇಲ್ಲಿ ದಪ್ಪ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ದಪ್ಪ, ಇದು ಬೇರೆ.
ಹೌದೌದು, ಇಲ್ಲಿ ನೋಡಿ ಸಣ್ಣ ಇದೆ, ಇಲ್ಲಿ ದಪ್ಪ ಇದೆ. ಹಾ
ಇದು ದ್ರಾಕ್ಷಿಗೆ ಸೇರಿರೋಂಥ ಜಾತಿ ಗಿಡನೇ, ಆದರೆ ದ್ರಾಕ್ಷಿ ಬಿಡಲ್ಲ.
ಹಾ.
ಅದು ಬೇರು ತುಂಬ ಆಳಕ್ಕೆ ಹೋಗ್ತದೆ ಅಂತ ಆ ಗಿಡ ಹಾಕ್ತೀವಿ.
ಓಕೆ ಓಕೆ.
ಆಮೇಲೆ ಅದಕ್ಕೆ ನಾವು ಗ್ರಾಫ್ಟಿಂಗ್ ಯಾವ ವೆರೈಟಿ ಬೇಕು ಆ ವೆರೈಟಿನ ನಾವು ಗ್ರಾಫ್ಟ್ ಮಾಡಿರೋದು.
ಈಗ ಈ ವೆರೈಟಿ ಬೇಕು ಅಂದ್ರೆ ಇದನ್ನ ಕಸಿ ಮಾಡ್ತೀರಾ?
ಅದನ್ನು ಕಸಿ ಮಾಡಿದ್ರೆ ಅದು ಬರ್ತದೆ,
ಈಗ ಸೀಡ್ಲೆಸ್ ದ್ರಾಕ್ಷಿ ಬರುತ್ತಲ್ಲ, ಅದನ್ನ ಕಸಿ ಮಾಡಿದ್ರೆ ಅದು ಬರುತ್ತೆ.
ಆ ವೆರೈಟಿ ಬರುತ್ತೆ.
ಓಕೆ, ಸೊ ಈ ಕೆಳಗಡೆ ಇರೋದು ಇರ್ಲೇಬೇಕಾಗತ್ತೆ.
ಬೇರ್ಗೋಸ್ಕರ ಮತ್ತೆ ರೋಗ ಬೀಳಲ್ಲ, ಚೆನ್ನಾಗಿ ಬೇರ್ ಬಿಡುತ್ತೆ ಅಂತ ಅಷ್ಟೆ.
ಹಾ. ಓಕೆ, ರೋಗ ಅಂದ್ರೆ ಇದು ಯಾವ ತರ ರೋಗಗಳು ಬರಬಹುದು?
ಇದಕ್ಕೆ ಡೌನಿ ಅನ್ನೋದು ಜಾಸ್ತಿ ಕಡ್ಡಿಗೆ, ಮತ್ತು ಪೌಡ್ರಿ ಬರುತ್ತೆ.
ಹಾ ಹಾ. ಓಕೆ, ಅಂದ್ರೆ ಆ ತರ ರೋಗ ಬಂದ್ರೆ ಏನ್ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ?
ಪೌಡ್ರಿ ಬಂದರೆ ಮೇಲೆ ಒಂಥರ ಪೌಡ್ರ್ ಥರ ಇರ್ತದೆ, ಆ ಕಡ್ಡಿ ಎಲ್ಲ ಮಚ್ಚೆ ಮಚ್ಚೆ ಆಗ್ಬಿಡ್ತದೆ.
ಓಕೆ, ಸರಿ.
ಮತ್ತು ಹಣ್ಣು ಕೂಡ ಕ್ವಾಲಿಟಿ ಬರೋದಿಲ್ಲ, ಕಡ್ಡಿ ಎಲ್ಲ ಹೋಗ್ಬಿಡ್ತದೆ ಫಸ್ಟ್ ಚಿಕ್ಕದಿದ್ದಾಗೆ.
ಹಾ ಹಾ ಹಾ.
ಮತ್ತು ಡೌನಿ ಅಂತ ಬರ್ತದೆ, ಅದು ಬಂದರೆ ಎಲೆ ಎಲ್ಲ ಸುಟ್ಟೋಗ್ತದೆ, ಒಂಥರ ಬರ್ನ್ ಆಗ್ಬಿಡ್ತದೆ.
ಹ್ಮ್ ಹ್ಮ್. ಓಕೆ, ಹಾ, ಇದನ್ನ ನಾನು ಕೇಳಿದ್ದೀನಿ. ಹಾ.
ಮಳೆ ಯಾವಾಗ ಬೀಳ್ತದೆ ಆವಾಗ ಹೆಚ್ಚಿಗೆ ಆ ಥರ ಆಗ್ತದೆ.
ಹ್ಮ್. ಓಕೆ, ಬರ್ನ್ ಆಗತ್ತೆ.
ಮಳೆ ಇಲ್ಲ ಅಂದರೆ ಪೌಡ್ರಿ ಬರ್ತದೆ, ಮಳೆ ಜಾಸ್ತಿ ಆದರೆ ಡೌನಿ ಬೀಳ್ತದೆ.
ಹ್ಮ್ ಹ್ಮ್. ಓಕೆ, ಅಂದ್ರೆ ಈಗ ಈ ದ್ರಾಕ್ಷಿ ಎಷ್ಟು ತಿಂಗ್ಳಿಗೆ ಒಂದು ಸಲ ಈ ಕಟ್ಟಿಂಗ್ ಬರುತ್ತೆ? ಇಲ್ಲ ಅಂದ್ರೆ ವರ್ಷಕ್ಕೊಂದೇ ಬೆಳೆನಾ?
ಇವಾಗ ಇದು ಒಂದೇ ವರ್ಷಕ್ಕೆ ಒಂದೇ ಸತಿ.
ಇದಕ್ಕೊಂದೇ?
ಇವಾಗ ನಾವು ಇವಾಗ ಹಣ್ಣಾದ್ಮೇಲೆ ನಾವು ಬ್ಯಾಕ್ ಪ್ರೂನಿಂಗ್ ಮಾಡ್ತೀವಿ.
ಅಂದ್ರೆ?
ಅಂದರೆ ನಾವು ಹಿಂದೆ ಕಟ್ ಮಾಡ್ಬೇಕು ಕಡ್ಡಿನ, ಮತ್ತೆ ಹೊಸ ಚಿಗುರನ್ನ ಬೆಳೆಸ್ಕೊಂಡು ಮತ್ತೆ ಆ ಚಿಗುರು ಬಲ್ತ ಮೇಲೆ ಅದನ್ನ ಕಟ್ ಮಾಡಿದ್ರೆ ಆ ಕಡ್ಡಿಯಲ್ಲಿ ನಮಗೆ ದ್ರಾಕ್ಷಿ ಬರುತ್ತೆ.
ಓಕೆ. ಹ್ಮ್ ಹ್ಮ್.
ಇವಾಗ ಬಂದಿದೆಯಲ್ಲ ಈ ಕಡ್ಡಿ, ಆ ಥರ.
ಹಾ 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 ಹಾ. ಓಕೆ, ಅಂದ್ರೆ ಇಲ್ಲಿ ಬುಡ ಕಾಣ್ತಿದಲ್ಲ, ಇದನ್ನೆಲ್ಲ ನೀವು ಕಟಿಂಗ್ ಮಾಡಿದಾದ್ಮೇಲೆ ನೆಕ್ಸ್ಟ್ ಈ ಕೊಂಬೆಗಳು ಬರುತ್ತೆ.
ಮತ್ತೆ ಇಲ್ಲಿ ಕಟ್ ಮಾಡ್ತೀವಿ. ನೆಕ್ಸ್ಟ್ ಇದನ್ನ ಬೆಳೆಸ್ತೀವಿ, ಮತ್ತೆ ಕೊಂಬೆ ಬರುತ್ತೆ.
ಬರೋ ಹೊಸ ಕೊಂಬೆಗಳಲ್ಲಿ ದ್ರಾಕ್ಷಿ ಬೆಳೆ ಸ್ಟಾರ್ಟ್ ಆಗುತ್ತೆ
ಆದರೆ ಬೆಳೆ ಬಂದರೆ ನಾವು ಕಟ್ ಮಾಡಬೇಕು. 6 ತಿಂಗಳು ಹೋದ್ಮೇಲೆ ಮತ್ತೆ ಕಟ್ ಮಾಡಿದ್ರೆ ನೆಕ್ಸ್ಟು ಈ ಟೈಮಲ್ಲಿ ಬರ್ತದೆ ಕ್ರಾಪ್.
ಬರುತ್ತೆ. ಅಂದ್ರೆ ಇದು ವರ್ಷಕ್ಕೆ ಒಂದೇ ಬೆಳೆ.
ಆ ವರ್ಷಕ್ಕೆ ಒಂದೇ ಬೆಳೆ.
ಕೆಲವೊಂದು ಕೇಳಿದೀನಿ ವರ್ಷಕ್ಕೆ ಎರಡು ಬೆಳೆನೂ ಬರೋ ಜಾತಿ ಇದು ಇದೆ.
ಅದು ಬೆಂಗಳೂರು ಬ್ಲೂ ಬರ್ತದೆ, ಮತ್ತು ದಿಲ್ಕುಶ್ ಅಂದರೆ ಡೈರೆಕ್ಟಾಗಿ ಗಿಡ ಹಾಕಿದರೆ ಅದು ಬರ್ತದೆ.
ಹಾ ಹಾ. ಹ್ಮ್ ಹ್ಮ್ ಹ್ಮ್.
ಇನ್ನು ಸ್ವಲ್ಪ ಕಮ್ಮಿ ಬರ್ತದೆ ದಿಲ್ಕುಶ್ ಆದರೆ.
ಹಾ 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 ಹಾ.
ಇವೆಲ್ಲ ಮಳೆ ಬಿದ್ದರೆ ತಡೆಯಲ್ಲ, ಅದಕ್ಕೋಸ್ಕರ ಈ ಬೇಸಿಗೆಯಲ್ಲಿ ಬರುವಾಗೆ ನಾವು ಪ್ರೂನಿಂಗ್ ಮಾಡ್ಕೊತೀವಿ.
ಸರಿ ಸರಿ.
ಹಾಂ,
ಈಗ ಈ ದ್ರಾಕ್ಷಿ 1 ಕೆಜಿ ಎಷ್ಟು ಹೋಗ್ತಿದೆ ಈಗ?
ಈಗ ಇವಾಗ ತೋಟದಲ್ಲೇ 100 ರೂಪಾಯಿ ಇದೆ ಕೆಜಿ, ಅಂದರೆ ಅಷ್ಟೇ ಹೋಗೋದು.
ಹೌದು ಹೌದು, ನೋಡಿ ರೈತರು ಇಷ್ಟೆಲ್ಲಾ ಕಷ್ಟಪಟ್ಟು ಮಾಡ್ತಾರೆ, 100 ರೂಪಾಯಿ ಸಿಗುತ್ತೆ.
ಡೈರೆಕ್ಟಾಗಿ ಬಂದರೆ ಅವ್ರಿಗೂ ಕಮ್ಮಿ ಸಿಗ್ತದೆ. ಹಾಂ, ಹೌದು.
ಒಂದು ಗೊಂಚಲಲ್ಲಿ ಏನಿಲ್ಲ ಅಂದ್ರೂ ಎಷ್ಟು, ಒಂದು 1 ಕೆಜಿ 1.5 ಕೆಜಿ ಮೇಲೆ ಬರುತ್ತೆ ಅನ್ಸುತ್ತಲ್ಲ?
ಇದು ಬರ್ತದೆ, ಒಂದು 3/4 kg ಬರ್ತದೆ ಅಷ್ಟಿದು.
ಹಾ, ಇದು 3/4 ಕೆಜಿ. ಹಾ ಹಾ.
ಹಾಂ, 1 kg 1.5 kg ಬರುವಂಥ ಗೊನೆಗಳಿದೆ.
ಅಂದ್ರೆ ಈಗ ಈ ದ್ರಾಕ್ಷಿನ ಕಟಾವ್ ಮಾಡ್ಬೋದಾ?
ಇಲ್ಲ, ಇದಿನ್ನೂ ಸ್ವಲ್ಪ ರೆಡ್ ಇದೆ, ಫುಲ್ಲು ಬ್ಲ್ಯಾಕ್ ಆದಮೇಲೆ ಕಟ್ ಮಾಡ್ತೀವಿ.
ಹಾ. ಓಕೆ.
ಅಂದರೆ ಟೆಂಪ್ರೇಚರ್ ಜಾಸ್ತಿ ಇರೋದ್ರಿಂದ ಇದು ಕಲರ್ ಬರಲ್ಲ ಇವಾಗ.
ಫುಲ್ ವೈನ್ ಕಲರ್ ಬರಬೇಕಿತ್ತು ಫುಲ್ಲು.
ಹಾಂ, ಫುಲ್ ಬ್ಲ್ಯಾಕ್ ಬರಬೇಕು, ಟೆಂಪ್ರೇಚರ್ ಜಾಸ್ತಿ ಇದ್ದರೆ ಬರಲ್ಲ.
ಹಾ ಹಾ
ಟೆಂಪ್ರೇಚರ್ ಮಾಡ್ರೇಟ್ ಆಗಿದ್ದರೆ ಮಾತ್ರ ಕಲರ್ ಬರ್ತದೆ, ಇಲ್ಲಾಂದರೆ ಸ್ವೀಟ್ ಬರ್ತದೆ.
ಬರುತ್ತೆ. ಹಾ ಹಾ. ಅಂದ್ರೆ ಇದು ಸಾಮಾನ್ಯವಾಗಿ ಇದು ಬೇಸಿಗೆನಲ್ಲಿ ಬರೋಂತ ದ್ರಾಕ್ಷಿನೇ ಅಲ್ವಾ ಇದು?
ಹೌದು, ಬೇಸಿಗೆನಲ್ಲೇ ಬೆಳೆಯೋದು ಇದು.
ಹ್ಮ್ ಹ್ಮ್ ಹ್ಮ್
ಮಳೆಗಾಲ ಮಳೆ ಒಂದು ಸತಿ ಬಿದ್ದರೆ ಫುಲ್ ಡ್ಯಾಮೇಜ್ ಆಗ್ತದೆ, ಎಲ್ಲ ಕ್ರ್ಯಾಕ್ ಹೊಡೀತದೆ.
ಹ್ಮ್.
ಅದಕ್ಕೆ ನಾವೆಲ್ಲ ಬೇಸಿಗೆಯಲ್ಲಿ ಬರೋ ಹಾಗೆ ಮಾಡ್ತೀವಿ.
ಓಕೆ ಓಕೆ. ಈ ತೋಟಕ್ಕೆ ಈಗ ನೀವು ಗೊಬ್ಬರನ ಯಾವ್ದು ಬಳಸ್ತಿದ್ದೀರಾ?
ನಾವು ಇವತ್ತು ತೋಟಕ್ಕೆ ಹಸುವಿನ ಗೊಬ್ಬರನೂ ಹಾಕ್ತೀವಿ.
ಹಾ ಹಾ
ನೋಡ್ಬೋದು, ಇವಾಗ ಹಾಕಿದ್ದೀವಿ ನಾವು.
ಹಾ ಹಾ. ಅಂದ್ರೆ ಇದು ಗೊಬ್ಬರ ಯಾವಾಗ ಯಾವಾಗ ಕೊಡ್ಬೇಕಾಗತ್ತೆ ನೀವು?
ನಾವು ಗೊಬ್ಬರ ವರ್ಷಕ್ಕೆ ಒಂದು ಸತಿ ಮಾತ್ರ ಹಾಕೋದಷ್ಟೇ.
ಹ್ಮ್ ಹ್ಮ್
ಬೇರೆ ಟೈಮಲ್ಲಿ ಏನಾದರೂ ವಾಟರ್ ಸೊಲ್ಯೂಬಲ್ ಅಂದರೆ ಬೇರೆ ಕಾಂಪ್ಲೆಕ್ಸ್ ಗೊಬ್ಬರ ಬರ್ತದೆ, ಅದನ್ನ ಕೊಡ್ತೀವಿ.
ಹ್ಮ್.
ಅಂದರೆ ಕಮ್ಮಿ ಕೊಡ್ತೀವಿ.
ಹಾ,
ಇವಾಗ ನಾವು ಹಣ್ಣಿಗೆ ಬಿಡೋವಾಗ ಮಾತ್ರ ನಾವು ಗೊಬ್ಬರನ ಹಾಕಿ ಬೇರೆ ಗೊಬ್ಬರನೂ ಜೊತೇಲಿ ಹಾಕಬೇಕು.
ಹಾಕ್ಬೇಕು.
ಯಾಕೆಂದರೆ ಇವಾಗ ಇದು ಎಲ್ಲ
ಹಸುವಿನ ಗೊಬ್ಬರ, ತಿಪ್ಪೆ ಗೊಬ್ಬರ ಹಾಕ್ಲೇಬೇಕಾಗತ್ತೆ.
ತಿಪ್ಪೆ ಗೊಬ್ಬರ ಹಾಕಲೇಬೇಕು.
ಹ್ಮ್.
ಎಲ್ಲಾದರೂ ಒಂದು 10 ಲೋಡ್ ಹಾಕ್ತೀವಿ ನಾವು.
ಹಾ ಹಾ.
ಅದು ಹಾಕಿನೂ ಬೇರೆ ಸ್ವಲ್ಪ ಗೊಬ್ಬರ ಕೊಡಬೇಕಾಗ, ಯಾಕಂದರೆ ಎಲ್ಲನೂ ಇರಲ್ಲ ತಿಪ್ಪೆ ಗೊಬ್ಬರದಲ್ಲೇ.
ಹ್ಮ್ ಹ್ಮ್.
ಅದಕ್ಕೆ ನೋಡಿಕೊಂಡು ನಮ್ಮ ಗಿಡಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನಾವು ಮಾತ್ರ ಕೊಡ್ತೀವಿ, ಜಾಸ್ತಿ ಏನು ಕೊಡೋಲ್ಲ.
ಕೊಡ್ತೀರಾ? ಓಕೆ. ಈ ಯೂರಿಯಾ ಕಾಂಪ್ಲೆಕ್ಸ್ ಆ ಥರದ್ದೆಲ್ಲ ಹಾಕ್ತೀರಾ?
ಯೂರಿಯಾ ಅಂದರೆ ನಾವು ಡೈರೆಕ್ಟಾಗಿ ಯೂರಿಯಾ ಕೊಡೋಕ್ಕಾಗಲ್ಲ, ಬೇರೆ ಕಾಂಪ್ಲೆಕ್ಸ್ ಬರ್ತದೆ, DAP.
ಹಾ ಹಾ ಹಾ. ಅಂದ್ರೆ ಈ ದ್ರಾಕ್ಷಿಗೆ ಹೋಲೋ.
ಇಲ್ಲ ಇಲ್ಲ, ಎಲ್ಲ ಒಂದೇ ಗೊಬ್ಬರನೇ ಎಲ್ಲದಕ್ಕೂ ಹಾಕೋದು.
ಹಾ. ಹ್ಮ್
ಈಗ ಸ್ವಲ್ಪ ಪೊಟ್ಯಾಶು ಮತ್ತು ಸೂಪರ್ ಪೊಟ್ಯಾಶ್ ಅಂತ ಬರ್ತದೆ, ಅದು DAP ಎಲ್ಲ ನಾವು ಮಿಕ್ಸ್ ಮಾಡಿ ಹಾಕ್ತೀವಿ.
ಹ್ಮ್ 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 ಹ್ಮ್.
ಬೇವಿನ ಹಿಂಡಿ ಆ ಥರ ಬೇರೆ ಗೊಬ್ಬರ ಹಾಕ್ಬೇಕಷ್ಟೆ.
ಓಕೆ.
ಹಿಂಡಿಗಳನ್ನ ನಾವು ತಿಪ್ಪೆಯಲ್ಲಿ ಇರಲ್ಲ, ನಾವು ತೊಗೊಂಬಂದು ಹಾಕೇಬೇಕಲ್ಲ.
ಹೌದೌದು.
ಹಾಂ,
ಓಕೆ. ಅಂದ್ರೆ ಇದು ಕಂಪ್ಲೀಟ್ ಆಗಿ ಇದು ಸಾವಯವ ಅಲ್ಲ, ಆರ್ಗಾನಿಕ್ ಅಲ್ಲ, ಸೆಮಿ.
ಸೆಮಿ ಅಂದರೆ ನಾವು ಹೆಚ್ಚಿಗೆನೂ ಬಳಸಲ್ಲ, ಕಮ್ಮಿನೂ ಹಾಕಲ್ಲ ಆ ಥರ.
ಹಾಂ. ಹ್ಮ್. ಆ ಥರ.
ಹಾಂ, ನಾವು ಹಾಗೆ ಮಾಡೋಕ್ಕೋದ್ರೆ ನಮಗೆ ಇಷ್ಟ ಈಲ್ಡು ಬರೋದಿಲ್ಲ, ನಾವು ರೈತರು ಲಾಸ್ ಆಗ್ಬಿಡ್ತೀವಿ ಅಷ್ಟೆ.
ಬರಲ್ಲ. ಹೌದು ಹೌದು.
ಹಾಂ,
ಈ ಒಂದು ದ್ರಾಕ್ಷಿಗೆ ಯಾವ ಒಂದು ಔಷಧಿನ ನೀವು ಸ್ಪ್ರೇ ಮಾಡಿದ್ರಿ?
ನಾವು ಈ ದ್ರಾಕ್ಷಿಗೆ ಹುಳ ಏನು ಬೀಳೋದಿಲ್ಲ, ಬರೀ ಇದಕ್ಕೆ ರೋಗನೇ ತುಂಬ, ಅಂದರೆ ರೋಗ ಬೀಳೋದು.
ಹಾ ಹಾ.
ಆ ರೋಗಕ್ಕೆ ನಾವು ಬೇರೆ ಯಾವುದಾದ್ರೂ ಪೌಡ್ರ್ ಅಂತ ಔಷಧಿನ ಹೊಡಿಬೇಕು.
ಹ್ಮ್
ಅಂದರೆ ನಾವು ಹಣ್ಣು ಕಟ್ ಮಾಡೋಕ್ಕೆ ಮುಂಚೆ ಒಂದು 20 ದಿನಕ್ಕೆ ಮುಂಚೆ ನಿಲ್ಲಿಸಿರ್ತೀವಿ.
ಹ್ಮ್.
ಆವಾಗೆಲ್ಲ ಅದರಲ್ಲಿರೋ ರೆಸಿಡ್ಯೂ ಎಲ್ಲ ಕಮ್ಮಿ ಆಗ್ತದೆ ಕೆಮಿಕಲ್ಲು.
ಸರಿ.
ಆವಾಗ ನಾವು ಆರಾಮಾಗಿ ಅದನ್ನು ಕಟಾವು ಮಾಡ್ಬೋದು.
ಓಕೆ.
ಮತ್ತು ಇದು ತಿನ್ನೋಕ್ಕೂ ತುಂಬ ಚೆನ್ನಾಗಿರ್ತದೆ, ಇವು ತುಂಬ ಸ್ವೀಟಾಗಿರ್ತದೆ.
ಹೌದು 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 ಹೌದು.
ಹಾಂ, ನಾವು ತುಂಬಾ ಔಷಧಿ ಹೊಡೆದ್ರೆ ತಗೊಂಡವ್ರಿಗೂ ತುಂಬ ತೊಂದರೆ ಆಗ್ತದೆ.
ತುಂಬ ಸ್ವೀಟ್ ಇರುತ್ತೆ ಇದು ಕಾಯಿನ. ಹಾಂ.
ಅದಕ್ಕೆ ನಾವು ಅಷ್ಟೊಂದು ಹೊಡೆಯೋದಿಲ್ಲ ಔಷಧಿ.
ಹೌದೌದು ಹೌದೌದು.
ಹಾಂ,
ಅಂದರೆ ಯೂಶಲಿ ಒಂದು ಬೆಳೆಗೆ ಸ್ಪ್ರೇ ಮಾಡಲೇಬೇಕಲ್ವಾ?
ಸ್ಪ್ರೇ ಮಾಡಲೇಬೇಕು, ಅಂದರೆ ನೋಡಿಕೊಂಡು ವಾತಾವರಣ ಹೆಂಗಿರ್ತದೆ ಅದ್ರ ಮೇಲೆ ಮಾತ್ರ.
ಹ್ಞೂ. ನೋಡಿಕೊಂಡು ರೋಗ ಏನಾದರೂ ಬಂದರೆ ಅದನ್ನ ನೋಡಿಕೊಂಡು ಹೊಡಿಯೋಂಗಿಲ್ಲ.
ಇಲ್ಲಾಂದರೆ ಏನು ಹೊಡೆಯೋದಿಲ್ಲ.
ಈ ಒಂದು ಸೀಸನಲ್ಲಿ ಆಲ್ರೆಡಿ ಇದು ಕಟಾವು ಮಾಡಿದ್ದೀರಾ, ಇಲ್ಲ ಇದು ಮೊದಲನೇ ಕಟಾವು ಇನ್ನೂ ಮಾಡಿಲ್ವಾ ಹೇಗೆ?
ಇಲ್ಲ, ಇವಾಗ ಕಲರ್ ಬಂದಿರೋದೆಲ್ಲ ಒಂದು ಸತಿ ಕಟ್ ಮಾಡಿದ್ದಾರೆ, ಕಟಾವು ಮಾಡಿದ್ದಾರೆ.
ಆಲ್ರೆಡಿ ನೀವು ಒಂದು ಕಟಾವು ಆಗಿದೆ. ಹಾಂ.
ಇದು ಈ ಥರ ಬ್ಲ್ಯಾಕ್ ರೆಡ್ ಇದ್ದರೆ ಇನ್ನೂ ಸ್ವಲ್ಪ ಕಲರ್ ಬರಬೇಕಲ್ಲ, ಅದಕ್ಕೆ ನಾವು ಇದನ್ನ ಬಿಟ್ಟಿದ್ದೀವಿ.
ಇದು ಹಾಂ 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 ಹಾಂ
ನೋಡಿ, ಇನ್ನೊಂದು ಒಂದು 2-3 ದಿವಸ ಹೋದರೆ ಇವಾಗ ಈ ಥರ ಬ್ಲ್ಯಾಕ್ ಆಗ್ತದೆ, ಫುಲ್ ಬ್ಲ್ಯಾಕು.
ಹಾಂ ಹಾಂ.
ಆವಾಗ ನಾವು ಕಟ್ ಮಾಡ್ತಿರುವ ಶುಗರು ಎಲ್ಲ ತುಂಬ ಚೆನ್ನಾಗಿರ್ತದೆ.
ಹ್ಞೂ
ಇವಾಗ ನೋಡಿ ಬೇಕಾದ್ರೆ ಶುಗರ್ ಯಾವ ಥರ ಇದೆ ಇದರಲ್ಲಿ ಅಂತ ನೋಡಿ.
ಹ್ಞೂ. ಹಾಂ ಹಾಂ.
ಹೆಂಗೋ ನಮ್ಮ ತೋಟಕ್ಕೆ ಬಂದಿದ್ದೀರಾ, ನನಗೊನ್ನೆ ತಗೊಳ್ಳಿ.
<laughs> ಸ್ನೇಹಿತರೆ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಕ್ಯೂಟ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ.
ನೀವು ತಿಂದುಬಿಟ್ಟು ಅವ್ರಿಗೆ ಹೇಳಿ ಯಾವ ಥರ ಇದೆ ಅಂತ. ಇವಾಗ ಅದು ಫುಲ್ ಬ್ಲ್ಯಾಕ್ ಆಗಿರೋದ್ರಿಂದ ಫುಲ್ ಸ್ವೀಟ್ ಇರ್ತದೆ.
ಹಾಂ, ತುಂಬ ಫ್ರೆಶ್ ಕಾಯಿ
ಹಾಂ, ಬಿಸಿಲು ಜಾಸ್ತಿ ಇದ್ದಷ್ಟು ಸ್ವೀಟ್ ಜಾಸ್ತಿ ಆಗ್ತದೆ.
ಇದು.
ಹಾಂ, ಹಣ್ಣು ವೆರೈಟಿ ಹಾಗೆ.
ಈ ವೆರೈಟಿ ಬಿಸಿಲು ಜಾಸ್ತಿ ಇರೋ. ಹಾಂ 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 ಹಾಂ
ಹಾಂ, ಬಿಸಿಲಿದ್ರೆ ಮಾತ್ರ ಸ್ವೀಟ್ ಬರ್ತದೆ.
ಹಾಂ ಹ್ಞೂ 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 ಹ್ಞೂ
ಚಳಿಗಾಲದಲ್ಲಿ ಮಳೆ ಬಿದ್ದಾಗೆಲ್ಲ ಹುಳಿ, ಇವಾಗ ಅದು ಸ್ವೀಟ್ ಇರ್ತದೆ. ಹ್ಞೂ, ಹೆಂಗಿದೆ?
ತುಂಬ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಹಾಂ,
ನನಗಂತೂ ತುಂಬ ಖುಷಿ ಆಗ್ತಾ ಇದೆ ಸ್ನೇಹಿತರೆ. ತೋಟದಲ್ಲೇ ಬಂದು ಫಸ್ಟ್ ಟೈಮು ದ್ರಾಕ್ಷಿ ತೋಟದಲ್ಲಿ ನಾನು ಇಷ್ಟೊತ್ತು ಟೈಮ್ ಸ್ಪೆಂಡ್ ಮಾಡಿರೋದು. ಇಷ್ಟು ಫ್ರೆಶ್ ಆಗಿರೋ ಹಣ್ಣನ್ನು ಕಿತ್ಕೊಂಡು ಈಗಲೇ ಗಿಡದಿಂದ ತಿಂತಾ ಇದ್ದೀನಿ. ತುಂಬಾ ಖುಷಿ ಆಗ್ತಾ ಇದೆ ನನಗೆ.
ಎಲ್ಲರೂ ಈಗ ತಿನ್ನೋಕ್ಕಾಗಲ್ಲ, ಅವರೆಲ್ಲ 2-3 ದಿವಸ ಆದಮೇಲೆ ತಿನ್ನೋದು, ನೀವು ಫ್ರೆಶ್ ಆಗಿ ತಿಂತಾ ಇದ್ದೀರ.
ಹೌದು ಹೌದು, ಫ್ರೆಶ್ ಆಗಿ ತಿಂತಾ ಇದೀವಿ.
ಹಾಂ,
ಹೌದು, ದ್ರಾಕ್ಷಿ ತೋಟ ನೋಡ್ಲಿಕ್ಕೇನೆ ತುಂಬಾನೇ ಚಂದ ಸ್ನೇಹಿತರೆ. ಇನ್ನು ಒಳಗಡೆ ಬಂದ್ರೇನೆ ಏನೋ ಒಂಥರ ಒಂದು ಹೊಸ ಲೋಕಕ್ಕೆ ಬಂದಂಗೆ ಅಂತ ಅನ್ಸುತ್ತೆ. ನನ್ನ ಫೀಲ್ ಹಂಗ ಅನ್ಸ್ತಾ ಇದೆ.
ತುಂಬ ಜನ ತೋಟ ನೋಡೇ ಇರಲ್ಲ.
ಹ್ಮ್ ಹ್ಮ್ ಹೌದು.
ಹಾಂ, ಬರೀ ಗೊನೆ ನೋಡಿರ್ತಾರೆ ಅಷ್ಟೇ.
ಹ್ಮ್ ಹ್ಮ್ ಹೌದು. ತುಂಬಾ ಜನಕ್ಕೆ ಈ ದ್ರಾಕ್ಷಿ ತೋಟದ ಬಗ್ಗೆ ಅಷ್ಟು ನಾಲೆಡ್ಜೇ ಇರಲ್ಲ.
ಹೌದು,
ನಮಗೆ ಅಷ್ಟು ನಾಲೆಡ್ಜ್ ಇಲ್ಲ. ನಾನು ರೈತಾಪಿ ಕುಟುಂಬದಿಂದ ಬಂದಿರೋಳೆ, ಆದ್ರೂ ಅಷ್ಟೊಂದು ನಮ್ಗೆ ಇದ್ರ ಬಗ್ಗೆ ನಾಲೆಡ್ಜ್ ಇಲ್ಲ.
ಯಾಕಂದರೆ ದ್ರಾಕ್ಷಿನ ಬೆಳೆಯೋಕ್ಕೆ ಸ್ವಲ್ಪ ಅನುಭವ ಇರಬೇಕು.
ಅನುಭವ ಇರಬೇಕು.
ಇಲ್ಲ ಯಾರಾದ್ರು ಗೊತ್ತಿದ್ದರೆ ಹೇಳ್ಕೊಟ್ರೆ ಮಾಡ್ಬೋದು, ಯಾರಂದ್ರೆ ಅವರು ಬೆಳೆಯೋಕ್ಕಾಗಲ್ಲ ಇದನ್ನು.
ಹೌದು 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 ಹೌದು, ಕಷ್ಟ.
ಯಾಕಂದರೆ ಸ್ವಲ್ಪ ಕಷ್ಟ ಇರ್ತದೆ ಬೆಳೆಯೋಕ್ಕೆ.
ಹೌದು.
ಒಂದು ಸ್ಟೆಪ್ ಮಿಸ್ ಆಯಿತು ಅಂದ್ರೂ ನಾವು ದ್ರಾಕ್ಷಿನ ಕಟಾವು ಮಾಡೋಕೆ ಈ ಥರ ಬೆಳೆಯೋಕ್ಕಾಗೋದೇ ಇಲ್ಲ.
ಹ್ಮ್ ಹೌದು, ಆಗಲ್ಲ.
ಹಾಂ ಹೌದು.
ಆದರೂ ಇದಕ್ಕೆ ಸಪ್ರೇಟ್ ಫ್ಯಾನ್ ಬೇಸೇ ಇದೆ ಅಲ್ವಾ ದ್ರಾಕ್ಷಿಗೆ?
ಹಾಂ, ದ್ರಾಕ್ಷಿ ತಿನ್ನೋರೇ ಬೇರೆ ಇರ್ತಾರೆ.
ಹೌದು ಹೌದು, ತುಂಬಾ.
ಹಾಂ, ಅದು ಅಂದರೆ ಸೀಸನಲ್ಲಿ ಸಿಗ್ತದೆ ಅಷ್ಟೇ.
ಹ್ಮ್
ಇನ್ನೊಂದು 2-3 ತಿಂಗಳು ಬರ್ಬೋದು ಈ ವೆರೈಟಿ. ಆಮೇಲೆ ತಿರುಗಿ ಇನ್ನೊಂದು 6 ತಿಂಗಳವರೆಗೂ ಸಿಗಲ್ಲ.
ಸಿಗಲ್ಲ. ಹೌದು.
ಹಾಂ ಹೌದು, ಯಾಕಂದರೆ ಮಳೆಗಾಲ ಸ್ಟಾರ್ಟ್ ಆದರೆ ಇದು ಎಲ್ಲ ಮಾರ್ಕೆಟಲ್ಲಿ ಕಮ್ಮಿ ಆಗ್ಬಿಡುತ್ತೆ.
ಹ್ಮ್ ಕಮ್ಮಿ ಆಗತ್ತೆ.
ಹಾಂ
ಹೌದು, ಚೆನ್ನಾಗಿದೆ ಸ್ನೇಹಿತರೆ, ತುಂಬ ಖುಷಿ ಆಗ್ತಾ ಇದೆ. ಈಗ ನೀವು ದ್ರಾಕ್ಷಿ ಬೆಳೆದಿದ್ದೀರಲ್ಲ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ನ ನಾವು ಕೊಡ್ಬೋದಾ?
ಹೌದು
ನಿಮ್ಮ ತೋಟಕ್ಕೆ ಬಂದು ಫ್ರೆಶ್ ಆಗಿ ದ್ರಾಕ್ಷಿ ತಗೊಂಡು ಹೋಗಿದ್ರೆ ನೀವು?
ಹೌದು, ಯಾರಾದರೂ ರೈತರ ಬಗ್ಗೆ ಅವ್ರ ಆಸಕ್ತಿ ಇರೋರು, ತೋಟ ನೋಡ್ಬೇಕಂತ ಇರೋರು ಬಂದು ಬೇಕಾದ್ರೆ ತೊಗೊಂಡು ಹೋಗ್ಬೋದು, ಅದಕ್ಕೇನಿಲ್ಲ.
ಹಾಂ ಹಾಂ ಹಾಂ, ತೋಟ ನೋಡಿಕೊಂಡು ದ್ರಾಕ್ಷಿನ ತಗೊಂಡು ಹೋಗ್ಬೋದು.
ಹಾಂ, ತೋಟ ನೋಡ್ಬೋದು ಬೇಕಾದ್ರೆ, ಇಲ್ಲೇ ಇದ್ದು ಒಂದಿನ ಇದ್ದು ಬೇಕಾದ್ರೆ ಹೋಗ್ಬೋದು, ಅದಕ್ಕೇನಿಲ್ಲ.
<laughs> ಹೌದಾ, ಸಂತೋಷ ನೋಡಿ, ಅಷ್ಟು ಮಾತ್ರ ಪರ್ಮಿಷನ್ ಕೊಡ್ತಿದ್ದೀರಲ್ಲ.
ಹೌದು. ಹಾಂ, ಎಲ್ಲರಿಗೂ ಕೊಡೋಕ್ಕಾಗಲ್ಲ.
ಹಾಂ ಹಾಂ ಹ್ಞೂ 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 ಹ್ಞೂ
ಇದು ರೈತರ ಬಗ್ಗೆ ಯಾರಿಗೆ ಇಷ್ಟ ಇರ್ತದೆ ಅವ್ರು ಬರ್ಬೋದು ಅಷ್ಟೇ. ಹಾಂ, ಯಾಕಂದರೆ ದ್ರಾಕ್ಷಿ ತೋಟ ತುಂಬ ಜನ ನೋಡಿರಲ್ವಲ್ಲ, ಇವಾಗಲೂ ತುಂಬ ಜನ ಬರ್ತಾರೆ.
ಹೌದು ಹೌದು. ಹ್ಞೂ ಹ್ಞೂ
ಅವ್ರು ಬಂದು ನೋಡಿ ತೊಗೊಂಡೋಗ್ತಾರೆ, ಬೆಂಗಳೂರಿಂದ ಬಂದು ಇದಕ್ಕಾಗೇ ಬರ್ತಾರೆ.
ಹ್ಞೂ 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 ಅಂದರೆ ಲೋಕಲಲ್ಲಿ ಬಂದು ನೀವು ದ್ರಾಕ್ಷಿನ ತೊಗೊಂಡು ಹೋಗ್ತಾರಾ ತೋಟದ ಹತ್ರ ಬಂದು?
ಹಾಂ, ತೊಗೊಂಡೋಗ್ತಾರೆ ಅಂದರೆ ಕಮ್ಮಿ, ಅಂದರೆ ಸಿಟಿಯಲ್ಲಿರೋರು ನೋಡಿರಲ್ವಲ್ಲ, ಅವರು ಒಂದಿನ ರಜಾ ಇದ್ದಾಗ ವೀಕ್ ಡೇಸಲ್ಲಿ ಎಂಡಿಂಗಲ್ಲಿ ಅವರು ಬಂದು ತೊಗೊಂಡು ಹೋಗೋದು ಅವರು.
ಹ್ಞೂ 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 ಹಾಂ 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 ಓಕೆ.
ಹಾಂ, ಫ್ಯಾಮಿಲಿನ ಕರ್ಕೊಬರ್ತಾರೆ.
ಹಾಂ
ಹಾಂ, ಒಂದು 2-3 ಅವರ್ ಇದ್ದು ನೋಡಿಕೊಂಡು ತೋಟ ಎಲ್ಲ ಆಮೇಲೆ ಅವ್ರು ಹೋಗ್ತಾರೆ.
ಹೋಗ್ತಾರೆ.
ಹಾಂ, ನೋಡಿ ಇದು ಬಂದು ಫ್ಲೇಮ್ ಸೀಡ್ಲೆಸ್ಸು.
ಹಾಂ
ಆ ಕೃಷ್ಣಕ್ಕಿಂತ ಇದು ಸ್ವೀಟ್ ತುಂಬ ಚೆನ್ನಾಗಿರ್ತದೆ.
ಹಾಂ
ನೀವು ಬೇಕಾದ್ರೆ ತಿಂದು ನೋಡಿ ಹೆಂಗಿರ್ತದಂತ.
ಹಾಂ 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 ಸರಿ.
ಹಾಂ,
ಇದು ಏನು ಏನು ಹೇಳಿದ್ದು ನೀವು ತಳಿ? ಇದು
ಇದು ಫ್ಲೇಮ್ ಸೀಡ್ಲೆಸ್ ಅಂತ.
ಫ್ಲೇಮ್ ಸೀಡ್ಲೆಸ್ ಅಂತ.
ಹಾಂ, ತುಂಬ ತುಂಬ ಚೆನ್ನಾಗಿರ್ತದೆ, ಅದಕ್ಕಿಂತ ಇದು ಸ್ವೀಟ್ ಚೆನ್ನಾಗಿರ್ತದೆ.
ಹಾಂ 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 ಅಂದರೆ ಮೂರು ಥರ ನೀವು ವೆರೈಟಿ ಹಾಕಿದ್ದೀರಾ ಇಲ್ಲಿ ಅಲ್ವಾ?
ಹಾಂ, 3 ಥರ ಇದೆ.
ಹ್ಞೂ ಹ್ಞೂ
ಹಾಂ, ಇದು ತುಂಬ ಜನಕ್ಕೆ ಗೊತ್ತಿರಲ್ಲ ಈ ವೆರೈಟಿ ಫ್ಲೇಮು.
ಹ್ಞೂ ಹ್ಞೂ
ನಾವೆಲ್ಲರೂ ಮನೆಗೋಸ್ಕರ ಹಾಕ್ಕೊಂಡಿದ್ದೀವಿ, ತಿನ್ನೋಕೆ ತುಂಬ ಚೆನ್ನಾಗಿರ್ತದೆ.
ಸೂಪರ್ ಆಗಿದೆ ಸ್ನೇಹಿತರೆ.
ಅದಕ್ಕಿಂತ ಇದು ಸ್ವೀಟ್ ತುಂಬ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಇದು ಕಲರ್ ಬರೋದಿಷ್ಟೇ, ಈ ಕಲರ್ ಫುಲ್ ರೆಡ್, ಹುಳಿ ಬರಲ್ಲ, ಫುಲ್ ಸ್ವೀಟ್ ಬರ್ತದೆ.
ಹಾಂ ಹಾಂ, ಇಷ್ಟು ಕಲರ್ ಇದ್ರೂ ಹುಳಿ ಕಾಣಿಸಲ್ಲ ಅನ್ಸತ್ತೆ ಅಲ್ವಾ? ಹೌದು ಹೌದು.
ಹಾಂ,
ಚೆನ್ನಾಗಿದೆ. ಅಂದ್ರೆ ಇದು ಇದ್ಯಾವ ಥರ ಮೇಂಟೆನೆನ್ಸು?
ಹಾಂ, ಇಲ್ಲ, ಇದಕ್ಕೆ ಸ್ವಲ್ಪ ಔಷಧಿ ಕಮ್ಮಿ ಕೇಳ್ತದೆ.
ಸೇಮ್. ಹ್ಮ್ ಹ್ಮ್
ಇದಕ್ಕೇನು ಇಲ್ಲ, ತುಂಬ ಚೆನ್ನಾಗಿ ಕ್ರಾಪ್ ಬರ್ತದೆ ವರ್ಷ ವರ್ಷವೂ.
ಹ್ಮ್
ಅದಾದರೆ ಸ್ವಲ್ಪ ಕಮ್ಮಿ ಬರ್ತದೆ ಕ್ರಾಪು, ಒಂದ್ಸತಿ ಜಾಸ್ತಿ ಆ ಥರ ಆಗ್ತದೆ.
ಹ್ಮ್ ಹ್ಮ್
ಇದು ಆ ಥರ ಇಲ್ಲ, ತುಂಬ ಚೆನ್ನಾಗಿ ಬರ್ತದೆ ಕ್ರಾಪ್.
ಹಾಗಾದ್ರೆ ನೀವು ಇದನ್ನೇ ಹಾಕ್ಬೋದಲ್ಲ?
ಅಂದರೆ ಈ ಮಾರ್ಕೆಟಲ್ಲಿ ಜನಕ್ಕೆ ಈ ವೆರೈಟಿ ಇದೆ ಅಂತ ಗೊತ್ತಿಲ್ಲ.
ಇನ್ನೂ ಜನಕ್ಕೆ ಇದ್ರ ಬಗ್ಗೆ ಅಷ್ಟು ತಿಳುವಳಿಕೆ ಇಲ್ಲ.
ತುಂಬ ವರ್ಷ, ಒಂದು 10 ವರ್ಷದಿಂದ ಇದೆ, ಆದರೆ ಜನಕ್ಕೆ ಗೊತ್ತಿಲ್ಲ.
ಹಾ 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 ಹಾ
ಇದು ಕಲರ್ ಇಲ್ವಲ್ಲ, ಏನೋ ಸರಿಯಾಗಿ ಮಾಗಿಲ್ಲ, ಆಗಿದೆ ಹೀಗಿದೆ ಅಂತ ಯಾರು ತೊಗೊಳಲ್ಲ.
ಹಾ ಹಾ
ಅದಕ್ಕೆ ಅವರು ಇದು ನಾವು ತುಂಬ ಚೆನ್ನಾಗಿರ್ತದೆ ತಿನ್ನೋಕೆ ಕೂಡ, ಅದಕ್ಕಿಂತ ಇದು ಒಳ್ಳೆಯದು.
ಹೌದೌದು, ತುಂಬಾ ಸ್ವೀಟ್ ಆಗಿದೆ.
ನೋಡಿ, ಇದು ಬಂದು ದಿಲ್ಕುಶ್ ವೆರೈಟಿ.
ಹಾ
ಆವಾಗಲೇ ನೋಡಿದ್ರಲ್ಲ, ಅದು ಕೃಷ್ಣ ಸೀಡ್ಲೆಸ್ಸು.
ಹಾ ಹಾ ಹಾ
ಆದರೆ ಇದರಲ್ಲಿ ಬೀಜ ಇರ್ತದೆ. ನೋಡಿ, ಇದು ಈ ತೋಟ ಎಲ್ಲ ಬಂದು ದಿಲ್ಕುಶು.
ಹ್ಮ್ ಇದೆಷ್ಟು ಎಕರೆ ಹಾಕಿದ್ದೀರಾ?
ಇವಾಗ ತುಂಬ ಇದು 2 ಎಕರೆ ಇದೆ.
ಎರಡು.
ಓಕೆ.
ನೋಡಿ, ಇವ್ರು ನಮ್ಮ ಅಪ್ಪ ಅವರು.
ಹಾಂ, ನಮಸ್ತೆ ಸರ್.
ಹಾಂ, ನಮಸ್ಕಾರ.
ಸರ್, ನನಗೊಂದು ಪ್ರಶ್ನೆ ಸರ್. ಸಾಮಾನ್ಯವಾಗಿ ಬೆಂಗಳೂರು ಗ್ರಾಮಾಂತರ ಮತ್ತೆ ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರದ ಕಡೆಯವರು ಹೆಚ್ಚಾಗಿ ಈ ದ್ರಾಕ್ಷಿಯನ್ನೇ ಆಯ್ಕೆ ಮಾಡ್ಕೋತಾರೆ ಬೆಳೆಯೋದಿಕ್ಕೆ. ಏನ್ ಕಾರಣ ಅಂತ ಸರ್?
ಇದು ಮರಳು ಕೆಂಪು ಮಣ್ಣು ಎರಡು ಮಿಕ್ಸ್ ಆಗಿದೆ, ಅದಕ್ಕೆ ಬೆಳೆ ಚೆನ್ನಾಗಿ ಬರ್ತದೆ ಅಂತ ಹೇಳ್ಬಿಟ್ಟು ಇದನ್ನೇ ಆಯ್ಕೆ ಮಾಡಿಕೊಂಡು ಹಾಕ್ತಾರೆ.
ಹಾ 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 ಹ್ಮ್ ಹಾ ಹಾ
ಏನೋ ಒಂದು ಸ್ವಲ್ಪ ಏನೋ ಒಂದು ಚೆನ್ನಾಗಿರ್ತದೆ ಅಂತೇಳಿ ಇದನ್ನು ಚೆನ್ನಾಗಿದೆ.
ಹಾ ಹಾ ಹಾ
ಆದರೆ ಎಲ್ಲ ಕಾಸ್ಟ್ಲಿನೇ, ಎಲ್ಲ ಕಾಸ್ಟ್ಲಿನೇ.
ಹೌದೌದೌದು. ಹ್ಮ್ ಹ್ಮ್
ಕೂಲಿ ಆಳಿಗೆ ಬಂದು ಮಧ್ಯಾಹ್ನ ಬರ್ತಾರೆ, ಮತ್ತು ಬೆಳಗ್ಗೆ ಬಂದರೆ ಮಧ್ಯಾಹ್ನ ತನಕ 600 ರೂಪಾಯಿ ಕೊಡಬೇಕು.
ಹ್ಮ್ ಹ್ಮ್ ಕೂಲಿನೇ ಕೊಡಬೇಕು.
ಬೆಳಗ್ಗೆ 6ಕ್ಕೆ ಬಂದರೆ 1 ಗಂಟೆ ಆಯಿತು ಅಂದರೆ 600 ರೂಪಾಯಿ ಕೊಡಬೇಕು.
ಹ್ಮ್ ಹ್ಮ್ ಓ ಹ್ಮ್ ಹ್ಮ್ ಹ್ಮ್
ಒನ್ ಟೈಮ್ ಊಟ ಹಾಕಬೇಕು. ನಮ್ಮದೇ ಅಂತಲ್ಲ, ಎಲ್ಲ ದ್ರಾಕ್ಷಿ ಬೆಳೆಗಾರರದೆಲ್ಲ ಅದೇ.
ಹ್ಮ್ ಹ್ಮ್
12 ಗಂಟೆಗೆಲ್ಲ ಕ್ಲೋಸ್ ಆಯ್ತು ಅಂದರೆ ಹೋಗ್ತಾ ಇರೋದು, ಮತ್ತೆ ಇನ್ನೊಂದು ಕೆಲಸ ಮಾಡೋದಿಲ್ಲ.
ಹಾ ಹಾ ಹಾ
4 ಅವರ್ 5 ಅವರ್ ಮಾಡ್ತಂದರೆ ಜಾಸ್ತಿ.
ಹ್ಮ್ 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 ಅಂದ್ರೆ ಇಲ್ಲಿ ಹಾ ಊಟ.
600 ರೂಪಾಯಿ ಕೊಡಬೇಕು ಅವ್ರಿಗೆ, ಬಸ್ ಚಾರ್ಜ್ ಕೊಡಬೇಕು, ಒಂದು ಊಟ ಕೊಡಬೇಕು.
ಹಾ ಹಾ ಹಾ
ಒಂದು ಆಳಿಗೆ 1,000 ಆಗ್ತೈತೆ. ಇಂಜಿನಿಯರ್ ಮಾಡಿರೋನ್ಗೂ ಅಷ್ಟು ಬರೋದಿಲ್ಲ.
<laughs> ಸತ್ಯ ಸತ್ಯ.
ಹಾಂ, ಸತ್ಯ, ಹೌದು, ಆ ಥರ ಬರೋದಿಲ್ಲ.
ಹೌದು ಹೌದು. ಹಾ
ಅವನು ಕಷ್ಟ ಬಿದ್ದು ಓದಿ ಮಾಡಿ ಇದು ಮಾಡಿದ್ರು ಅವನಿಗೇನು ಬರೋದಿಲ್ಲ.
ಹ್ಮ್ ಹೌದೌದು. ಈಗ ಕೂಲಿಯರ್ ಸಿಗೋದೇ ತುಂಬಾ ಕಷ್ಟ ಆಗ್ಬಿಟ್ಟಿದೆ.
ಇವರಿಗೆ ಕೂಲರ್ ಸಿಗೋದು ಜಾಸ್ತಿನೇ ಸಿಗ್ತಾರೆ, ಅಂದರೆ ಜಾಸ್ತಿ ದುಡ್ಡು.
ಹಾ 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 ಡಿಮ್ಯಾಂಡ್ ಮಾಡ್ತಾರೆ.
1,000 ಕೊಡಬೇಕು ಅವ್ರಿಗೆ.
ಹಾ ಹಾ ಆಮೇಲೆ ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಕೂಡ, ಇಲ್ಲಾಂದ್ರೆ ನಾಳೆಯಿಂದ ಬರಲ್ಲ.
1,000 ಕೊಟ್ಟು ನೋಡ್ಕೋಬೇಕು. ನಾನು ಬರಲ್ಲ, ಬರೋದೇ ಇಲ್ಲ. ಒಂದು ದಿವಸ ಬಂದರೆ ಒಂದು ದಿವಸ ಬರೋದಿಲ್ಲ.
ಹೌದು ಹೌದು.
ಸತತವಾಗಿ ಆಳು ನಮ್ಗೆ ಸಿಕ್ಬಿಟ್ರೆ, ಗೌರ್ಮೆಂಟ್ ಕೆಲ್ಸಕ್ಕೆ ಹೋಗ್ತಾರೆ, ಆ ಥರ ಸಿಕ್ಬಿಟ್ರೆ ಗೌರ್ಮೆಂಟ್ನವ್ರಿಗಿನ್ನ ಚೆನ್ನಾಗಿ ಆಗ್ತೀವಿ, ಇಲ್ಲ ಅಂದರೆ ಇಲ್ಲ.
ಹಾ ಹೌದು. ಇಲ್ಲ. ಹಾ ಹಾ ಆದ್ರೆ ಕೂಲಿಗಳೆಲ್ಲ ನಿಮ್ಗೆ ಯಾವ ತರ ಸರ್?
ಆ ಥರ ಇದೆ.
ಅಕ್ಕಪಕ್ಕ ಹಳ್ಳಿಯವರ, ನಿಮ್ಮ ಊರವರೇನಾ?
ಇಲ್ಲ, ಹಳ್ಳಿಯವ್ರು ಸಿಗ್ತಾರೆ, ಬೇರೆ ಕಡೆಯಿಂದನೂ ಕರ್ಸ್ಕೋತೀವಿ.
ಹ್ಮ್ ಕರ್ಸ್ಕೋತೀರಾ?
20 ಕಿಲೋಮೀಟ್ರು 10 ಕಿಲೋಮೀಟ್ರ್ನಿಂದನೂ ಬರ್ತಾರೆ.
ಹಾ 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 ಹಾ
ಅವರು ಅದೇ ಕೆಲಸದವ್ರು ಇರ್ತಾರೆ, ಆ ಕಡೆಯಿಂದ ಬರ್ತಾರೆ.
ಹಾ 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 ಮಾಡ್ತಾರೆ.
ಬಂದಾಗ ಅವರು ಇದು ಮಾಡ್ತಾರೆ.
ಓಕೆ. ಅಂದ್ರೆ ಇಲ್ಲಿ ಕೂಲಿ ಕೆಲಸ ಅಂದ್ರೆ ಇದು ಯಾವ ತರ ಇರುತ್ತೆ ಸರ್ ಇಲ್ಲಿ ಕೆಲಸ ಆಗ್ಲು?
ಇದು ಗಿಡ ಒಂದು ಬೇರೆ ಕಟ್ಟಿಂಗ್ ಹಾಕಬೇಕು, ಗಿಡ ಕಟ್ಟಿಂಗ್ ಹಾಕೋಕ್ಕೆ ಬರ್ತಾರೆ.
ಹಾ ಹಾ ಹ್ಮ್ ಹ್ಮ್
ಆಮೇಲೆ ಇದು ಗೊನೆ ಕಟ್ಟಕ್ಕೆ ಬರ್ತಾರೆ ನೋಡಿ, ಈ ಥರ ಕಟ್ಟಾಕಿದ್ವಿ ನೋಡಿ, ದಾರ ಕಟ್ಟೋಕ್ಕೆ ಅದೆಲ್ಲ ಒಂದು ಬರ್ತಾರೆ ನೋಡಿ.
ಹಾ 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 ಓಕೆ, ಕಟ್ಲಿಕ್ಕೆ. ಹಾ, ಇಲ್ಲಿದೆ.
ಇಲ್ಲಿ ಕಟ್ಟಿದೆ ನೋಡಿ, ಈ ಥರ ಕಟ್ಟಕ್ಕೆ ಬರ್ತಾರೆ.
ಹಾ ಹಾ
ಆಮೇಲೆ ಇದರಲ್ಲಿ ಸ್ವಲ್ಪ ಒಂದು 4 ಕಾಯಿ ತೆಗಿಬೇಕು, ಕೆಳಗಡೆ ಇರೋದು.
ತೆಗಿಬೇಕು ಕೊನೆ. ಹಾ ಹಾ
ಅದರಲ್ಲಾದರೆ ತುಂಬ ಇದು, ಅದರಲ್ಲಿ 100 ಹಣ್ಣಿದ್ರೆ ಕೃಷ್ಣಾಚರದಲ್ಲಿ ಅದರಲ್ಲಿ 50 ತೆಗಿಬೇಕು ಅದರಲ್ಲಿ.
ಹ್ಮ್ ಹಾ ಕೃಷ್ಣ ಸೀಡ್ಲೆ. ಹಾ
ಅದಕ್ಕೆ ಬೇರೆ ಅಲ್ಲ, ಗೊನೆ ಅಷ್ಟೇ ಬರೋದು ನೋಡಿ, ಇಷ್ಟೇ ಬರೋದು ಗೊನೆ.
ಹೌದಾ, ಅಷ್ಟು ದೊಡ್ಡ ಗೊನೆ ಬರುತ್ತೆ? ಹಾ ಹಾ, ಓಕೆ.
ಅದು ಇವಾಗ ಐತಲ್ಲ ಗೊನೆ, ಇಷ್ಟೇ ಗೊನೆನೇ ಇರೋದು.
ಹಾ. ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಒತ್ತಾಗಿ ಬಂದ್ಬಿಡ್ತೈತೆ.
ಹ್ಮ್.
ಅದರಲ್ಲಿ ಅರ್ಧ ಹಣ್ಣು ತೆಗಿಬೇಕು, ಇಲ್ಲಾಂದರೆ ಎಲ್ಲ ಸಣ್ಣಕ್ಕಾಗ್ಬಿಡ್ತದೆ, ಇಷ್ಟಿಷ್ಟೇ ಬರ್ತದೆ.
ಅಂದ್ರೆ ಯಾಕೆ ಎಲ್ಲ ಒತ್ತಾಗಿದ್ರೆ ಕಾಯಿ ಸೈಜ್ ಬರಲ್ಲ ಅಂತ? ಸರಿ ಸರಿ, ಬರಲ್ಲ.
ಅದು ನಮಗೆ ಕ್ವಾಲಿಟಿ ಇರೋದಿಲ್ಲ, ರೇಟ್ ಸಿಗಲ್ಲ, ಎಲ್ಲ ಇದಿಲ್ಲ.
ಹ್ಮ್ ಹ್ಮ್.
ಆಮೇಲೆ ಇನ್ನೊಂದು ಪ್ರಾಬ್ಲಮ್ ಏನಂದರೆ, ರೈತನಿಗೆ ಡೈರೆಕ್ಟ್ ತಗೊಂಡೋಗಿ ಮಾರ್ಕೆಟ್ಗೆ ಹಾಕೋ ವ್ಯವಸ್ಥೆ ಒಂದು ಇಲ್ಲ ಇಲ್ಲ.
ಹಾ, ಇಲ್ಲ. ಮತ್ತೆ ಈಗ ನೀವು ಇದನ್ನ ಯಾವ ತರ ಎಕ್ಸ್ಪೋರ್ಟ್ ಮಾಡ್ತೀರಾ?
ಇದು ಯಾರೋ ಅವ್ರು ಮಾಡ್ತಾ ಇರ್ತಾರಲ್ಲ ವ್ಯಾಪಾರಸ್ಥರು, ಅವ್ರಿಗೆ ಕೊಡಬೇಕು.
ಹ್ಮ್ ಹ್ಮ್
ಅವ್ರಿಲ್ಲ ಅಂದರೆ ನಾವೇನಾದರೂ ಒಂದು ಸಾರಿ ತೊಗೊಂಡೋಯ್ತು ಅಂದರೆ 100 ರೂಪಾಯಿ ಇರೋದು 50 ರೂಪಾಯಿ ತೊಗೋತಾರೆ ಅವರು.
ಹ್ಮ್. ಚೀನಾ.
ಗ್ರಾಮಾಂತರ ಜಿಲ್ಲೆನಲ್ಲಿ ಎಲ್ಲೆಲ್ಲಿ ಬೆಳೀತಾರೆ, ಒಬ್ಬರು ಮಾರ್ಕೆಟ್ ತೊಗೊಂಡೋಗಿ ಹಾಕೋರು ಯಾರೂ ಇಲ್ಲ.
ಹಾ. ಹ್ಮ್. ಇಲ್ಲ. ಹಾ ಹಾ.
ಬರೀ ಅವರು ಇಲ್ಲೇ ಇದು ಮಾಡಿಕೊಂಡು ಅಷ್ಟೇ, ಅವರು ಇಲ್ಲೇ ಬಂದು ತಗೊಂಡೋಗ್ತಾರೆ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಮಾರ್ಕೆಟ್ನ ವ್ಯವಸ್ಥೆ ಇಲ್ಲ ಸರಿಯಾಗಿ.
ಇಲ್ಲ ಇಲ್ಲ, ಇದಕ್ಕಿಲ್ಲ.
ಓಕೆ.
ಅದೊಂದು ಮಾತ್ರ ಕಷ್ಟ ಇದೆ ರೈತರಿಗೆ, ಗಮನಿಸ್ಬೇಕು.
ಇದನ್ನ ಗಮನಿಸಬೇಕಾಗಿದಂತ ವಿಚಾರ ಸ್ನೇಹಿತರೆ.
ಹಾಂ, ಯಾರೋ ಒಳ್ಳೆಯವರು ಸಿಕ್ಕಿದ್ರೆ ಪರವಾಗಿಲ್ಲ, ಅಂತಿಂಥವ್ರು ಸಿಕ್ತಂದರೆ ದುಡ್ಡು ಇಲ್ಲ, ಇನ್ನೊಂದು ಇಲ್ಲ, ಏನಿಲ್ಲ.
ಹಾ. ಹ್ಮ್. ಅಯ್ಯೋ ಹೌದಾ?
ಹಾಂ, ತುಂಬ ಕಷ್ಟ ಇದೆ ಎಲ್ಲರಿಗೂ.
ನೀವು ನೋಡಿ ಇದ್ರ ಆಳ ನೀಟಾಗಿ ಹೇಳ್ತಾ ಇದ್ದೀರಾ ಜನಕ್ಕೆ, ಅದು ಅರ್ಥ ಆಗ್ಲಿ ಅಂತ.
ಹಾಂ, ಹೌದು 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 ಮೇಡಮ್.
ಓಕೆ.
ಹಾಂ,
ಈಗ ಸರ್ ಇದು ಈ ದ್ರಾಕ್ಷಿ 1 ಕೆಜಿ ಎಷ್ಟು ಹೋಗುತ್ತೆ?
ಇವಾಗ 25ರಿಂದ 30 ಇದೆ ಅಂತ ಅವ್ರೆ.
ಹ್ಮ್. ನಿಮ್ಮ ತೋಟದ ರೇಟ್ ಇದು?
ನಮ್ದಿನ್ನ ಇವಾಗಿಂದು ತೋಟದ ರೇಟು.
ಹಾ ಸರಿ.
ಇವಾಗ ನಮ್ಮ ದಿನ ಬರೋಷ್ಟೊತ್ತಿಗೆ ಇನ್ನೂ ಒಂದು ತಿಂಗಳ ಮೇಲೆ ಆಗುತ್ತೆ.
ಹ್ಮ್.
ಅವಾಗ ಯಾವ ಥರ ಇರುತ್ತೋ ಏನೋ ಗೊತ್ತಿಲ್ಲ, ಹೇಳೋಕ್ಕಾಗೋದಿಲ್ಲ.
ಹೇಳಕ್ಕಾಗಲ್ಲ. ಓಕೆ ಓಕೆ.
ಅಂದರೆ ಇಡೀ ಯಾರೇ ಬೆಳೆದ್ರೂ ಮಾರ್ಕೆಟ್ಗೆ ಒಬ್ಬರು ತೊಗೊಂಡೋಗಿ ಹಾಕೋರು ಯಾರೂ ಇಲ್ಲ.
ಹ್ಮ್. ಹಾಕೋರಿಲ್ಲ.
ಇಲ್ಲೇ ಬಂದು ವ್ಯಾಪಾರಸ್ಥರು ಬಂದು ಇಲ್ಲಿ ತೊಗೊಂಡೋಗಿ ಅವ್ರು ತೊಗೊಂಡೋಗಿ ಎಷ್ಟು ಮಾರ್ಕೋತಾರೋ ಎಷ್ಟು ಬಿಡ್ತಾರೋ ಅದು ಗೊತ್ತಿಲ್ಲ.
ಹ್ಮ್. ಹಾ, ಈಗ ಈ ಗಿಡ ನೀವು ನೆಟ್ಟ ಮೇಲೆ ಅದು ಎಷ್ಟು ದಿವಸಕ್ಕೆ ಇದು ಬೆಳೆ ಕೊಡುತ್ತೆ?
ಹಾಂ, ನಾವು ಗ್ರಾಫ್ಟಿಂಗ್ ಮಾಡಿದ್ಮೇಲೆ ಅದು ನಾವು ಗಿಡ ಮಾಡೋಕ್ಕೆ ಇಲ್ಲ ಅಂದ್ರೆ ಒಂದು ವರ್ಷ ತಗೊಂತದೆ.
ಹಾ ಹಾ.
ಮತ್ತು ಗಿಡ ಎಲ್ಲ ಆದಮೇಲೆ ನಾವು ಮತ್ತೆ ಅಂದರೆ ಈ ಸೆಕೆಂಡ್ರಿ ಅಂದರೆ ಇದೆಲ್ಲ ಬೆಳ್ಸೋಕ್ಕೆ, ಮತ್ತು ಈ ಕಡೆ ಎಲ್ಲ ಈ ಕಡೆ ಆ ಕಡೆ ಎಲ್ಲ ಕೊಂಬೆಗಳು ಎಲ್ಲ ಬಿಡೋಕ್ಕೆ ಒಂದು ವರ್ಷ ಆಗ್ತದೆ.
ಅಂದ್ರೆ ಗಿಡ ಮಾಡ್ಲಿಕ್ಕೆ ಒಂದು ವರ್ಷ ಅಂದ್ರೆ ಯಾವ ತರ? ಹಾ ಹಾ, ಸರಿ ಸರಿ. ಹಾ, ತಗೊಳುತ್ತೆ.
ಮತ್ತು ಈ ಕಡ್ಡಿ ಎಲ್ಲ ಬೆಳೆಸಿರ್ತೀವಿ ನಾವು.
ಹ್ಮ್ ಹ್ಮ್
ಆ ಕಡ್ಡಿನ ಆಮೇಲೆ ಪ್ರೂನಿಂಗ್ ಮಾಡಿದ್ರೆ ಒಂದು ಹಣ್ಣು ಬರೋಕ್ಕೆ, ಹಣ್ಣು ಕಟಾವು ಮಾಡೋಕ್ಕೆ ಒಂದು 4 ತಿಂಗಳು ಬೇಕಾಗ್ತದೆ.
ಹ್ಮ್
ಆಮೇಲೆ ಆವಾಗ ನಾವು ಕಟ್ ಮಾಡ್ಬೋದು ಹಣ್ಣನ್ನು.
ಹ್ಮ್ ಹ್ಮ್ ಹ್ಮ್. ಹಾ ಹಾ ಹಾ.
4, 4.5 ತಿಂಗಳಾಗ್ತದೆ ಫುಲ್ ಸ್ವೀಟ್ ಎಲ್ಲ ಬರೋಕ್ಕೆ.
ಅಂದ್ರೆ ಒಟ್ಟಾರೆ 1.5 ವರ್ಷಕ್ಕೆ ಇದು ಫಸಲು ಬರುತ್ತೆ.
1.5 ವರ್ಷಕ್ಕೆ ಗಿಡ ಫಸಲು ಬರ್ತದೆ, ಮಾರ್ಕೆಟ್ಗೆ ಹೋಗುತ್ತೆ ಹಣ್ಣು.
ಹಾ. ಹ್ಮ್ ಹ್ಮ್ ಹ್ಮ್.
ಹ್ಞೂ.
ಸರಿ, ಈ 1.5 ವರ್ಷಕ್ಕೆ ಫಸಲು ಬಂದ್ರೆ ಒಂದು ಗಿಡಕ್ಕೆ ಎಷ್ಟು ಕೆಜಿ ದ್ರಾಕ್ಷಿ ಸಿಗ್ಬೋದು?
ಈ ದಿಲ್ಕುಶ್ ವೆರೈಟಿಲಿ ನಾವು 50 kgವರೆಗೂ ಬೆಳಿಬೋದು,
ಈ ಒಂದು ವೆರೈಟಿನಲ್ಲಿ 50 ಕೆಜಿ ಸಿಗುತ್ತೆ.
50 kgವರೆಗೂ ಬೆಳಿಬೋದು.
ಅದು ಕೃಷ್ಣ ಸೀಡ್ಲೆಸ್ ಅಲ್ಲಿ?
ಅದರಲ್ಲಿ ಜಾಸ್ತಿ ಅಂದರೆ ಒಂದು 20 kg ಬಿಟ್ಟರೆ ನಮಗೆ ಚೆನ್ನಾಗಿ ಕ್ವಾಲಿಟಿ ಬರ್ತದೆ.
ಹಾ ಹಾ. ಈ ನೆಟ್ಟೆಲ್ಲ ಏನಕ್ಕೆ ನೀವು ಹಾಕಿದೀರಾ ಅಂತ?
ಈ ನೆಟ್ಟಾಕಿರೋದು ಪಕ್ಷಿಗಳು ಬರಬಾರ್ದಂತ ತೋಟದೊಳಗಡೆ.
ಹಾ, ಸಾಮಾನ್ಯವಾಗಿ ದ್ರಾಕ್ಷಿ ತೋಟಕ್ಕೆ ಪಕ್ಷಿ ಬರಬಾರ್ದು ಅಂತ ನೆಟ್ ಹಾಕ್ತಾರೆ.
ಹಾಂ ಹಾಂ, ಇಲ್ಲಾಂದರೆ ಎಲ್ಲ ಕಾಯಿನೆಲ್ಲ ಕಚ್ಬಿಟ್ಟು ಗೊನೆ ಹಾಳು ಮಾಡ್ತದೆ.
ಓಕೆ. ಹಾ ಹಾ
ಅದಕ್ಕೆ ನಾವು ಇವಾಗ ಅದಕ್ಕೆ ನೆಟ್ ಹಾಕಿರೋದು.
ಹಾ.
ಇದು ನಾವು ಹಾಕಿರೋದು ಸಣ್ಣದು, ಯಾಕಂದ್ರೆ ತುಂಬ ಸಣ್ಣ ಅಂತ ಹಕ್ಲಿನೇ ಇದ್ರೊಳಗಡೆ ಬರೋದು.
ಹ್ಮ್ ಹ್ಮ್.
ಯಾಕಂದರೆ ಸ್ವೀಟ್ ಆಗಿರ್ತದೆ ದ್ರಾಕ್ಷಿ ತಿನ್ನೋಕ್ಕೆ.
ಹಾ ಹಾ. ಸಣ್ಣ ಸಣ್ಣ ಬರುತ್ತೆ.
ಅದು ಬಂದು ಅದ್ರ ರಸ ಇರ್ಬಿಟ್ಟು ಹೋಗ್ಬಿಡ್ತದೆ.
ಹಾ ಹಾ
ಅದಕ್ಕೆ ನಾವು ಸಣ್ಣದು ಹಾಕಿದ್ದೀವಿ. ಇದನ್ನ ಹಾಕಕ್ಕೆ ಏನಿಲ್ಲ ಒಂದು ಎಕರೆಗೆ 13,000 ಆಗ್ತದೆ.
ಹ್ಮ್ ಹ್ಮ್
ಇವಾಗ ನಮ್ಮ ತೋಟಕ್ಕೆ ಏನಂದ್ರೆ ಇವಾಗ 20,000 ಖರ್ಚು ಮಾಡಿದ್ವಿ ಈ ಬಲೆ ಹಾಕೋಕ್ಕೆ.
ಆಗಿದೆ. ಹಾ ಹಾ ಎಷ್ಟು ವರ್ಷ ಇರುತ್ತೆ ಇದು ಒಂದ್ಸಲ ನೀವು ಬಂಡವಾಳ ಹಾಕಿದ್ರೆ?
ಮತ್ತೆ ಹಾಕ್ಬಿಟ್ಟು ಇಲ್ಲ, ಇದನ್ನ ನಾವು ಈ ಬಲೆ ಅವರೇ ಬಂದು ಹಾಕ್ಬಿಟ್ಟು ಹೋಗೋದು, ನಾವು ಹಾಕಲ್ಲ.
ಹ್ಮ್ ಹ್ಮ್
ಮತ್ತೆ ಆ ಎಲ್ಲ ಹಣ್ಣೆಲ್ಲ ಆದಮೇಲೆ ಮತ್ತೆ ಅವ್ರು ಬಿಚ್ಕೊಂಡು ಹೋಗ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಂ, ಇವಾಗ ಬಾಡಿಗೆಗೆ ಹಾಕಿರೋದು ಅಷ್ಟೇ ಅವ್ರು.
ಓ, ಅಂದ್ರೆ ಇದು ನೀವು ಬಾಡಿಗೆಗೆ ಹಾಕ್ಸಿರೋದು.
ಹಾಂ ಹಾಂ, ಅದೆಲ್ಲ ಇದೆ.
ಆ ಥರನೂ ಫೆಸಿಲಿಟಿ ಇದೆ ಹಾಗಾದ್ರೆ. ಹಾ ಹಾ
ಎಲ್ಲರೂ ಇವಾಗ ತೋಟವ್ರು ಯಾರು ಅವರೇ ಸ್ವಂತ ಹಾಕಲ್ಲ, ಹಾಕ್ಸ್ಬಿಟ್ಟು ಅವ್ರ ಹಾಂ, ಎಲ್ಲ ಬಾಡಿಗೆಗೆ ಆಲ್ಮೋಸ್ಟ್ ಎಲ್ಲರೂ ಹಂಗೇನೆ ಮಾಡೋದು.
ಹಾ ಹಾ ಅಂದ್ರೆ ಸಾಮಾನ್ಯವಾಗಿ ಬಾಡಿಗೆಗೆ ತಗೋತಾರೆ ಆಲ್ಮೋಸ್ಟ್ ದ್ರಾಕ್ಷಿ ಬೆಳೆಯೋರೆಲ್ಲ. ಸರಿ.
ನೋಡಕ್ಕ, ಇವಾಗ ಇದು ಹೊಸ ಗಿಡ ಹಾಕಿದ್ದೀವಿ.
ಹಾ.
ಇವಾಗ ಹಾಕಿ ಒಂದು 6 ತಿಂಗಳಾಯ್ತು. ನಾವು ಇವಾಗ 6 ತಿಂಗಳಲ್ಲ, ಒಂದು 5 ತಿಂಗಳಾಗಿತ್ತು ನಾವು ಗ್ರಾಫ್ಟಿಂಗ್ ಮಾಡಿ.
ಹಾ ಹಾ
ಇವಾಗ ನೋಡಿ ಎಲ್ಲ ಇವಾಗ ಚೆನ್ನಾಗಿ ಬೆಳೀತಾ ಇದೆ.
ಹಾ.
ಇವಾಗ ಇದೆಲ್ಲ ನಾವು ಗಿಡನ ಕಟ್ಟಬೇಕು.
ಇದು ಹಾ ಹಾ ಅದಕ್ಕೆ ಈ ತರ ಎಲ್ಲ ಕಂಬಿ ಮಾಡ್ತೀರಾ?
ಈ ಗಿಡನ ಕ್ಲೀನಾಗಿ ಕಟ್ಟಬೇಕು. ನಾವಿನ್ನೂ ಕಟ್ಟಿಲ್ಲ, ಆದರೆ ಇವಾಗ ಕಟ್ಟಬೇಕು.
ಹಾ.
ಎಲ್ಲ ಕಟ್ಟಿದ್ರೆ ಇವಾಗ ಇದನ್ನ ಬೆಳೆಯೋಕ್ಕೆಲ್ಲ ನೆಕ್ಸ್ಟ್ ಅಂದರೆ ಒಂದು ವರ್ಷ ಆಗ್ತದೆ. ಇವಾಗ ಎಲ್ಲ ಗಿಡ ಎಲ್ಲ ಫುಲ್ ಬೆಳೆದು ಮತ್ತು ಇದರಲ್ಲಿ ಎಲ್ಲ ಚಿಗುರೆಲ್ಲ ಬರಬೇಕು.
ಹ್ಮ್ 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 ಹಾ ಇದೆಲ್ಲ ಫುಲ್ ಕವರ್ ಆಗ್ಬಿಡುತ್ತೆ.
ಆ ಚಿಗುರನ್ನ ಕಟ್ ಮಾಡಿದ್ರೆ ಎಲ್ಲ ಫುಲ್ ಕವರ್ ಆಗಿಬಿಡ್ತದೆ.
ಹಾ
ಆಮೇಲೆ ನಾವು ಅದನ್ನು ಕಡ್ಡಿ ಚೆನ್ನಾಗಿ ಬೆಳೆಸ್ಕೊಂಡು ಕಟ್ ಮಾಡಿದ್ರೆ ನೆಕ್ಸ್ಟ್ ವರ್ಷ ಕ್ರಾಪ್ ಬರ್ತದೆ.
ಹಾ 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 ಇದು ನೆಕ್ಸ್ಟ್ ವರ್ಷಕ್ಕೆ ಫಲ ಸಿಗುತ್ತೆ.
ನೆಕ್ಸ್ಟ್ ವರ್ಷ ನೆಕ್ಸ್ಟ್ ಏಪ್ರಿಲ್ ಮೇಲಿ ಇದರಲ್ಲಿ ಕ್ರಾಪ್ ಇರ್ತದೆ.
ಹಾ ಸರಿ ಸರಿ.
ಇವಾಗ ಇದು ಹೊಸ ಗಿಡ.
ಹಾ ಹಾ ಹಾ
ಇದು ಅದರಲ್ಲೇ ಇವಾಗ ನೋಡಿದ್ರಲ್ಲ ಕೃಷ್ಣದಲ್ಲಿ, ಅದರಲ್ಲೇ ಇದು ಶರದ್ ಅಂತ ಸ್ವಲ್ಪ ಗುಂಡು ಬರ್ತದೆ.
ಹಾ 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 ಇದು ಬೇರೆ ವೆರೈಟಿ.
ಆ ವೆರೈಟಿನೇ ನಾವು ಹಾಕಿರೋದು. ಸೇಮ್ ಅದೇ ಕಲರು ಎಲ್ಲ ಸೇಮ್ ನೋಡೋಕ್ಕೆ, ಅಂದರೆ ದಪ್ಪ ಬರ್ತದೆ, ಅದು ಉದ್ದ ಬರ್ತದೆ, ಆ ಸೈಜ್ ಬರ್ತದೆ.
ಹಾ ಹ್ಮ್ ಇನ್ನೂ ಸ್ವಲ್ಪ ದಪ್ಪ ಬರುತ್ತೆ. ಈ ನೇರಳೆ ಹಣ್ಣು ಸೈಜ್ ತರ ಬರುತ್ತೆ. ಹಾ, ನೋಡಿದೀನಿ.
ಆದರೆ ಜನಕ್ಕೆ ಗೊತ್ತಾಗಲ್ಲ ಅಷ್ಟೇ.
ಹಾ
ರೈತರು ಬೆಳೆಯೋರಿಗೆ ಈ ವೆರೈಟಿ ಆ ವೆರೈಟಿ ಅಂತ ಗೊತ್ತಾಗುತ್ತೆ ಅಷ್ಟೇ, ನಿಮ್ಗೆ ಗೊತ್ತಾಗಲ್ಲ.
ಗೊತ್ತಾಗುತ್ತೆ. ಹೌದು, ನಮ್ಗೆ ಗೊತ್ತಾಗ್ಲಿಲ್ಲ, ಈಗ ನೀವ್ ಹೇಳೋವರೆಗೂ ನಮ್ಗೆ ಗೊತ್ತಿಲ್ಲ.
ಅದರಲ್ಲಿ ತುಂಬ ವೆರೈಟಿ ಇರ್ತದೆ.
ಹಾ
ನಮ್ಗೆ ಯಾವ ಬೇಕೋ ನಮ್ಗೆ ವಾತಾವರಣಕ್ಕೆ ಆಗುವಂಥ ವೆರೈಟಿ ಇವಾಗ ಹಾಕಿದ್ದೀವಿ.
ಹ್ಮ್ ಹಾಕಿದ್ದೀರಾ.
ಹೌದು
ಒಟ್ಟಾರೆ ನೀವು 4 ವೆರೈಟಿ ದ್ರಾಕ್ಷಿನ ನಿಮ್ಮ ತೋಟದಲ್ಲಿ ನೋಡ್ಬೋದು ಬರೋರ್ಗೆ.
ಹೌದು, ಯಾರು ಬೇಕೋ ಬಂದು ನೋಡ್ಬೋದು.
ಹಾ ಹಾ ತುಂಬಾ ಚೆನ್ನಾಗಿದೆ.
ಹ್ಞೂ,
ನಂಗಂತೂ ತುಂಬಾ ಖುಷಿ ಆಯ್ತು ಇವತ್ತು ನಿಮ್ಮ ದ್ರಾಕ್ಷಿ ತೋಟನ ಇಂಟರ್ವ್ಯೂ ಮಾಡಿ.
ಹಾಂ,
ಇಷ್ಟೊತ್ತು ನಮ್ ಜೊತೆ ನೀವು ಮಾತಾಡಿ ಇದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ ನಿಮ್ಗೆ ತುಂಬಾ ಹೃದಯದ ಧನ್ಯವಾದಗಳು.
ಧನ್ಯವಾದ. ನೀವು ಬನ್ನಿ ಮತ್ತೆ. ಹಾಂ.
ಬರ್ತಾ ಇರ್ತೀನಿ. ಸ್ನೇಹಿತರೆ, ಈ ದ್ರಾಕ್ಷಿ ಬೆಳೆಯನ್ನು ಬೆಳೀಲಿಕ್ಕೆ ಅನುಭವ ಇದ್ದರೆ ಯಶಸ್ವಿಯಾಗಿ ಬೆಳೀಬಹುದು. ಮೊದಲನೇ ಬಾರಿ ಬೆಳೆಯೋರು ಅನುಭವಿ ದ್ರಾಕ್ಷಿ ಬೆಳೆಗಾರರಿಂದ ಸಂಪೂರ್ಣ ಮಾಹಿತಿಯನ್ನು ಪಡೆದು ದ್ರಾಕ್ಷಿಯನ್ನು ಬೆಳೀಬಹುದು. ಈ ದ್ರಾಕ್ಷಿ ಬೆಳೆಯನ್ನು ಬೆಳೀಲಿಕ್ಕೆ ಹಂತ ಹಂತವಾಗಿ ವಿಧಾನಗಳನ್ನು ಅನುಸರಿಸಬೇಕಾಗತ್ತೆ. ಸರಿಯಾದ ಕ್ರಮಗಳನ್ನು ಅನುಸರಿಸಿದ್ರೆ ಮಾತ್ರ ಒಳ್ಳೆಯ ಇಳುವರಿಯನ್ನು ನಾವು ಪಡಿಬಹುದು. ಹಾಗಾಗಿಯೇ ಈ ವಿಡಿಯೋ ಬಹಳನೇ ಲೆಂತ್ ಆಗುತ್ತೆ ಅನ್ನೋ ಒಂದು ಕಾರಣಗಳಿಂದ ಈ ವಿಡಿಯೋದಲ್ಲಿ ಸ್ವಲ್ಪ ಮಟ್ಟಿಗೆ ಈ ಬೆಳೆಯ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಹೆಚ್ಚಿನ ಮಾಹಿತಿಗೆ ಈ ತೋಟದ ರೈತರ ಮೊಬೈಲ್ ನಂಬರನ್ನು ಮತ್ತು ಸ್ಥಳವನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಅವರನ್ನು ಸಂಪರ್ಕಿಸಬಹುದು. ಹಾಗೆ ಈ ಒಂದು ದ್ರಾಕ್ಷಿ ಬೆಳೆಯದ್ದೇ ಇವರದ್ದೇ ಆದಂತಹ ಒಂದು ಯೂಟ್ಯೂಬ್ ಚಾನಲ್ ಸಹ ಇದೆ. ಆಸಕ್ತಿ ಇರುವವರು ಈ ಪೇಜನ್ನು ಸಹ ಚೆಕ್ ಮಾಡಬಹುದು. ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ದೇಶದ ಬೆನ್ನೆಲುಬಾದಂತಹ ರೈತರಿಗೆ ವಂದಿಸುತ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ನೇತ್ರಾ ಕನ್ನಡತಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮೆಲ್ಲರ ಲೈಕ್ ಮತ್ತು ಕಮೆಂಟ್ ನಮಗೆ ತುಂಬಾ ಮುಖ್ಯ ಆಗುತ್ತೆ. ನಿಮ್ಮೆಲ್ಲರ ಸಪೋರ್ಟು ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.